Akashvani Kreedaloka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಮಟ್ಟಿ ಕುಸ್ತಿಯ ಸ್ಥಿತಿಗತಿ ವಿಷಯದ ಕುರಿತು ಚರ್ಚೆ. ಮಟ್ಟಿ ಕುಸ್ತಿಯ ಸ್ಥಿತಿಗತಿ ವಿಷಯದ ಕುರಿತು ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಜಾನಪದ ಸಂಶೋಧಕರಾದ ಡಾಕ್ಟರ್ ರವಿ ಯುಎಂ, ಕುಸ್ತಿ ತರಬೇತುದಾರರು ಹಾಗೂ ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಕೆಎನ್ ವಿಜಯ್ ಕುಮಾರ್ ಮತ್ತು ರಾಷ್ಟ್ರಮಟ್ಟದ ಕುಸ್ತಿಪಟುಗಳಾದ ಅಭಿಷೇಕ್ ಆರ್ ಮತ್ತು ಮನೋಜ್. ಸರ್, ಫಸ್ಟು ಕುಸ್ತಿಯ ಇತಿಹಾಸ ಚರ್ಚೆ ಮಾಡೋಣ.
ಆಗ್ಬೋದು. ನಮಸ್ತೆ ಎಲ್ಲ akashavani ಕೇಳುಗರಿಗೆ. ಕುಸ್ತಿ ಅಂದ ತಕ್ಷಣನೇ ನಮಗೆ ಬಲ ಅಂತ ನೆನಪು ಬರ್ತದೆ. ಶಕ್ತಿ ಯಾಕೆ ಬೇಕು ಅಂತಂದ್ರೆ ನಮಗೆ ಮೊದಲನೇದಾಗಿ ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಬೇಕು. ಆ ಬಲ ಬೇಕು ಅಂತಂದ್ರೆ ಅದಕ್ಕೆ ಆದಂಥ ಒಂದು ನೈಪುಣ್ಯತೆ ಬೇಕು. ಆ ನೈಪುಣ್ಯತೆಯನ್ನು ಎಲ್ಲಿ ಪಡಿತಾ ಇದ್ರು ಅಂತಂದ್ರೆ ರಾಜ ಮಹಾರಾಜರುಗಳ ಕಾಲದಲ್ಲಿ.
ಹ್ಮ್
ಅದರಲ್ಲೂ ವಿಶೇಷವಾಗಿ ಒಬ್ಬ ರಾಜ ಶ್ರೇಷ್ಠವಾಗಿ ಶಕ್ತಿಯುತವಾಗಿ ಸಾಮ್ರಾಜ್ಯವನ್ನು ಕಟ್ಟಬೇಕು ಅಂತಂದ್ರೆ ಅವನಿಗೆ ಬಲ ಬೇಕು. ಬಲ ಅಂದ್ರೆ ಸೈನ್ಯದ ಪಡೆ ಬೇಕು. ಹಿಂದೆ ಸೈನ್ಯದ ಪಡೆ ಯುದ್ಧಗಳಿಗೆ ಬೇಕಾದಂತಹ ಏನು ಸಲಕರಣೆಗಳು ಇವತ್ತೇನಿದೆ ಅವೆಲ್ಲ ಇರಲಿಲ್ಲ. ಅವ್ರಿಗೆ ಇದ್ದಿದ್ದೇ ಮುಖ್ಯವಾಗಿ ಏನಂದ್ರೆ ದೊಣ್ಣೆ. ಅದಕ್ಕೆ ದೊಣ್ಣೆ ವರಸೆ ಕಲ್ತ್ಕೊಂಡ್ರು. ಹಾಗೇನೆ ಅವ್ರು ಯುದ್ಧ ಮಾಡೋದಕ್ಕೆ ಏನು ಆಧುನಿಕ ಯಂತ್ರ ಉಪಕರಣಗಳು, ಫಿರಂಗಿಗಳು ಏನೂ ಇರಲಿಲ್ಲ.
ಇರ್ಲಿಲ್ಲ. ಹ್ಮ್
ಆವಾಗ ಏನ್ ಮಾಡ್ತಾ ಇದ್ರು ಇವರು, ಗರಡಿ ಮನೆಗೆ ಹೋಗಿ ಗರಡಿ ಮನೆಯಲ್ಲಿ ತಾಲೀಮುಗಳನ್ನು ಮಾಡ್ತಾ ಇದ್ರು. ಯಾವ ರೀತಿ ತನ್ನ ವಿರೋಧಿಗಳನ್ನ, ತನ್ನ ಶತ್ರುಗಳನ್ನ ಸೆದೆ ಬಡಿಯೋದು ಮತ್ತೆ ಅವರನ್ನ ಯಾವ ರೀತಿ ನಾವು ಮಣ್ಣು ಮುಕ್ಕಿಸೋದು ಅನ್ನುವಂಥದ್ದನ್ನ ಕಲಿತಾ ಇದ್ರು.
ರವಿ ಅವರೇ, ನೀವೀಗ ಹೇಳ್ತಾ ಇರೋದು ಕೇಳ್ಬಿಟ್ರೆ ಕುಸ್ತಿ ಅನ್ನೋದು ಮೊದಲಿಗೆ ಸಮರಕಲೆ ಆಗಿತ್ತು.
ಹೌದು
ಅಂದ್ರೆ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳೋ ಸಲುವಾಗಿ ಹುಟ್ಟಿದಂತ ಒಂದು ಕ್ರೀಡೆ ಈಗ ಕ್ರೀಡೆ ರೂಪ ಪಡೆದುಕೊಂಡಿದೆ.
ಹೌದು. ಯಾಕೆಂದ್ರೆ ಇನ್ನೂ ಮುಂದೆ ಹೋಗಿ ರಾಜ ಮಹಾರಾಜರುಗಳ ಕಾಲದಲ್ಲಿ ಈಗ ರಾಜ ಇನ್ನೊಂದು ರಾಜನ್ನ ಸೋಲಿಸ್ಬೇಕು ಅಂತ ಅಂದ್ರೆ ಒಂದು ಮನರಂಜನೆ ಮಾಧ್ಯಮವೂ ಆಗಿತ್ತಿದು.
ಹ್ಮ್
ಯಾಕೆ ಅಂತಂದ್ರೆ ಪಕ್ಕದ ರಾಜ್ಯ ಮತ್ತೆ ಈ ರಾಜ್ಯಗಳ ನಡುವೆ, ಪಾಳೆಗಾರರ ನಡುವೆ ಯುದ್ಧ ನಡೀತಾ ಇತ್ತು.
ಹ್ಮ್
ದೃಷ್ಟಿಯುದ್ಧ, ಮಲ್ಲಯುದ್ಧ, ಮತ್ತೆ ಇನ್ನೊಂದು ಮುಷ್ಟಿಯುದ್ಧ ನಡೀತಾ ಇತ್ತು.
ಮುಷ್ಟಿಯುದ್ಧ.
ಆ ಮುಷ್ಟಿಯುದ್ಧದ ರೀತಿಯಲ್ಲೇ ಈ ಒಂದು ಮಟ್ಟಿ ಕಾಳಗ ನಡೀತಾ ಇತ್ತು. ಈ ಮಟ್ಟಿ ಕಾಳಗ ನಡಿಬೇಕಾದ್ರೆ ನೂರಾರು ಊರುಗಳ ಜನ ಸೇರ್ತಾ ಇದ್ರು, ಆ ಮನರಂಜನೆನೂ ಪಡಿತಾ ಇದ್ರು, ಅದರಲ್ಲಿ ಪದಕ ಗೆಲ್ತಾ ಇದ್ರು. ಮತ್ತೆ ಇಲ್ಲಿ ಪದಕ ಗೆದ್ದಂಥ ರಾಜ ಅಥವಾ ಅವನ ಆಳು, ಅವನು ಸಾಮ್ರಾಜ್ಯದಲ್ಲಿ ಒಳ್ಳೆ ಅಧಿಕಾರವನ್ನು ಹಿಡಿತಾ ಇದ್ದ.
ಹ್ಮ್ ಹ್ಮ್
ಅವನು ಮುಂದೆ ಪಾಳೆಗಾರರಿಗೆ ರಕ್ಷಣೆ ಆಗ್ತಿದ್ದ, ರಾಜರಿಗೆ ರಕ್ಷಣೆ ಆಗ್ತಾ ಇದ್ದ.
ಆಗಿನ ಕಾಲದಲ್ಲಿ ರಾಜ ಮಹಾರಾಜರು ಕೂಡ ಕುಸ್ತಿಯನ್ನ ಕಲಿತಿದ್ರು.
ಹೌದು, ಅರವತ್ನಾಲ್ಕು ವಿದ್ಯೆ ಏನಿತ್ತೋ ರಾಜ ಮಹಾರಾಜರುಗಳು ಕಲೀಲೇಬೇಕಾಗಿತ್ತು.
ಹ್ಮ್
ಆ ಅರವತ್ನಾಲ್ಕು ವಿದ್ಯೆಗಳಲ್ಲೂ ಈ ಗರಡಿ ವಿದ್ಯೆ, ಕುಸ್ತಿ ಮತ್ತೆ ಬೇರೆ ಬೇರೆ ರೀತಿಯಾದಂಥ ವಿದ್ಯೆಗಳನ್ನು ಕಲ್ತ್ರೇನೆ, ಮತ್ತೆ ಕತ್ತಿ ವರಸೆ, ದೊಣ್ಣೆ ವರಸೆ, ಬಿಜಿಲಿ ವರಸೆ, ಕುದುರೆ ಓಡಿಸುವಂಥದ್ದು, ಮತ್ತೆ ಕುದುರೆ ಕಾಳಗ, ಆನೆ ಕಾಳಗ, ರಥ ಓಡಿಸೋದು, ಇವೆಲ್ಲವೂ ಒಂದು ಯುದ್ಧದ ತಂತ್ರಗಾರಿಕೆಗಳು.
ಹ್ಮ್ ಹ್ಮ್
ಇವೆಲ್ಲ ಕಲಿಬೇಕಾಗಿತ್ತು.
ಹ್ಮ್
ಅವೆಲ್ಲ ಕಲ್ತ್ರೇನೆ ರಾಜ್ಯವನ್ನ ರಕ್ಷಣೆ ಮಾಡ್ತಾನೆ, ಮತ್ತೆ ರಾಜನನ್ನ ರಕ್ಷಣೆ ಮಾಡ್ತಾನೆ, ಮತ್ತೆ ಸೈನ್ಯದ ದಳಪತಿಯನ್ನ ರಕ್ಷಣೆ ಮಾಡ್ತಾನೆ.
ಹ್ಮ್
ಅದರಲ್ಲೂ ವಿಶೇಷವಾಗಿ ಹೊಯ್ಸಳರ ಕಾಲದಲ್ಲಿ ಗರುಡ ಪದ್ಧತಿ ಅಂತ ಒಂದಿತ್ತು.
ಹ್ಮ್
ಆ ಗರುಡ ಪದ್ಧತಿ ಏನು ಅಂತಂದ್ರೆ, ರಾಜನಿಗೆ ತುಂಬಾ ಆತ್ಮೀಯನಾದವನು ಅವನು ಎಲ್ಲಾ ರೀತಿಯಂತ ವಿದ್ಯೆ ಕಲ್ತ್ಕೊಂಡು ರಾಜನಿಗೆ ರಕ್ಷಣೆ ಮಾಡಬೇಕು. ರಾಜ ಅಕಸ್ಮಾತ್ ಸೋತಿ ಸತ್ರೆ ತಾನೂ ಸಹ ಆತ್ಮಾರ್ಪಣೆ ಮಾಡ್ಕೊಳ್ಳುವಂಥ ಪದ್ಧತಿ ಗರುಡ ಪದ್ಧತಿ ಇತ್ತು. ಅವನು ಯಾರು ಅಂದರೆ ಗರುಡಿಯ ಕಾಳಗದಲ್ಲಿ ಗೆಲ್ಲುವಂತಹ ಶಕ್ತಿವಂತ ಧೀರ ಯೋಧನಾಗಿರುತ್ತಿದ್ದ.
ವಿಜಯ್ ಕುಮಾರ್ ಅವರೇ, ಕುಸ್ತಿ ಅನ್ನೋದು ಮಹಾಭಾರತ ರಾಮಾಯಣ ಕಾಲದಿಂದನೂ ಇದೆ ಅಂತ ಕೇಳ್ಪಟ್ಟೆ. ಯಾಕಂದ್ರೆ ಮಲ್ಲ ಯುದ್ಧ ಅನ್ನೋದು ಅವಾಗ ಪ್ರಚಲಿತ ಇತ್ತು. ಅಂದ್ರೆ ವೇದಗಳ ಕಾಲದಿಂದನೂ ಕುಸ್ತಿ ಇದೆ ನಮ್ಮ ಭಾರತದಲ್ಲಿ ಅಂತ.
ಈಗ ರವಿಯವರು ಹೇಳಿದ್ರು ಗರುಡ ಅನ್ನೋ ಪದದ ಬಳಕೆ ಬಗ್ಗೆ. ಇವತ್ತು ಗರಡಿ ಅಂತಕ್ಕಂಥದ್ದು ಕೆಲವು ವಿದ್ವಾಂಸರ ಒಂದು ಪ್ರಕಾರ ಗರುಡ ಅಂತಕ್ಕಂಥ ಪದದಿಂದನೇ ಬಂದಿದೆ ಅಂತ ಹೇಳ್ತಾರೆ. ವಿಷ್ಣುವಿನ ಅಂಗರಕ್ಷಕ ಗರುಡ.
ಹ್ಮ್
ಅವ್ರು ಫಸ್ಟ್ ಅವರು ಅಂಗರಕ್ಷಕ, ಅವರಲ್ಲಿ ಬೇಡ್ಕೊಂಡು ಹೋಗಿದ್ರೆ ಮಾತ್ರ ಅಲ್ಲಿ ಸಲ್ಲುತ್ತೆ ಅಂತಕ್ಕಂಥ ಒಂದು ಭಾವನೆ ಇದೆ ನಮ್ಮ ಧಾರ್ಮಿಕ ನೆಲೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಗರುಡ ಅಂಗರಕ್ಷಕರು ಆಗಿದ್ದ, ಅವರನ್ನ ಯಾರು ಭಟರ ಬಂಟ ಅಥವಾ ಭಟ ಅವನ ಒಂದು ಇದ್ದಂತ ಯಾವುದು ಆ ಗರಡಿ ಅಂತ ಆಗಿರ್ಬೋದು ಅಂತೇಳಿ ಒಂದು ಭಾವನೆ.
ಹ್ಮ್
ಆ ಅಂಗರಕ್ಷಕರನ್ನ ತಯಾರು ಮಾಡ್ತಾ ಇದ್ದ ಇತಿಹಾಸದಲ್ಲಿ ನಾವು ಸ್ವಲ್ಪ ಮಲಗಾಕ್ ನೋಡುವಂಥದ್ದಾದ್ರೆ, ಈ ಗರಡಿಯಲ್ಲಿ ಯಾರೆಲ್ಲ ಬೆಳೀತಾ ಇದ್ರು ಅವ್ರನ್ನ ಬೆಳೆಸ್ತಾ ಇದ್ದದ್ದು ಈ ಭಂಟ್ರು. ಅಂದ್ರೆ ಯಾರು ಅಂಗರಕ್ಷಕರಾಗಿರ್ತಾರೆ ಮತ್ತೆ ಸಮರಕಲೆ ಕಲಿತಿರ್ತಾರೆ, ಯುದ್ಧಕ್ಕೆ ಎಲ್ಲವನ್ನು ಕಲಿತು ಸದೃಢವಾಗಿರ್ತಾರೆ, ಇಂಥವನ್ನೆಲ್ಲ ತಯಾರು ಮಾಡ್ತಾ ಇದ್ದ ಸ್ಥಳ ಗರಡಿ ಮನೆ. ಅದಕ್ಕೋಸ್ಕರ ಅದು ಗರಡಿ ಅಂತೇಳಿ ಪದ ಕಾಲಾನುಕ್ರಮದಲ್ಲಿ ಬಂದಿದೆ ಅಂತೇಳಿ ವಿದ್ವಾಂಸರು ಕೆಲವರು ಅಭಿಪ್ರಾಯ ಪಟ್ಟಿದ್ದಾರೆ. ಮತ್ತೆ ಕೆಲವರು ಹೇಳ್ತಾರೆ ಇದು ಕರಡಿ ಜೊತೆ ಕುಸ್ತಿ ಮಾಡ್ತಾ ಇದ್ರು ಕೆಲವು. ಆ ಹಿನ್ನೆಲೆಯಲ್ಲೂ ಕರಡಿ ಪ್ರೊನೌನ್ಸಿಯೇಷನ್ ಏನು ಬರ್ತಾ ಬರ್ತಾ ಉಚ್ಚಾರಣೆ ಗರಡಿ ಆಯ್ತು ಅಂತೇಳಿ ಕೂಡ ಕೆಲವರು ಇದ್ದಾರೆ.
ಹ್ಮ್ ಹ್ಮ್ ಗರಡಿ ಆಯ್ತು.
ಅದು ಅಷ್ಟೊಂದು ಸಮಂಜಸ ಅಲ್ಲ ಅಂತೇಳಿ ಕೆಲವರು ಅದನ್ನ ಹೇಳ್ತಾರೆ. ಈಗ ನೀವು ಹೇಳಿದ್ರೆ ಐತಿಹಾಸಿಕ ಹಿನ್ನೆಲೆ ಅಂತೇಳಿ, ಗರಡಿ ತ್ರೇತಾಯುಗ ಕಾಲದಲ್ಲಿ ದ್ವಾಪರ ಯುಗದಲ್ಲೂ ಕೂಡ ಇದು ಮೆನ್ಷನ್ ಆಗಿದೆ. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಈ ಒಂದು ಮಲ್ಲ ಯುದ್ಧ ಅಂತಕ್ಕಂಥದ್ದು ತ್ರೇತಾಯುಗ ಕಾಲದಲ್ಲಿ ವಾಲಿ ಸುಗ್ರೀವ ಏನಿವತ್ತು ಆ ಒಂದು ಸಂಸ್ಥಾನಕ್ಕೋಸ್ಕರ ಜಗಳ ಆಗ್ತದೆ, ಆವಾಗ ಇದೇ ಮಲ್ಲ ಯುದ್ಧದ ಮುಖಾಂತರನೇ ಸುಗ್ರೀವನ್ನ ವಾಲಿ ಸೋಲ್ಸಿ ಒಂದು ಆಸ್ಥಾನದ ಹೊರಗಡೆ ಆಗ್ತಾನೆ.
ಹ್ಮ್ ಹೌದೌದು, ಕೇಳ್ಪಟ್ಟಿದ್ವಿ.
ಇದು ಇತಿಹಾಸದಲ್ಲೂ ಕೂಡ ನಮಗೆ ರಾಮಾಯಣ ದರ್ಶನ ಕೇಳ್ಪಟ್ಟಿದ್ದೀವಿ ಅಲ್ಲಿ. ಸೊ ಈ ವಾಲ್ಮೀಕಿ ರಾಮಾಯಣದಲ್ಲಿ ಮೆನ್ಷನ್ ಆಗಿದೆ, ಕುವೆಂಪುರ ರಾಮಾಯಣ ದರ್ಶನ ಕೂಡ ಇದು ಮೆನ್ಷನ್ ಮಾಡಿದ್ದಾರೆ.
ಹ್ಮ್
ಹಾಗೆ ಮುಂದುವರೆದ ಭಾಗ ಆದರೆ ದ್ವಾಪರ ಯುಗದಲ್ಲಿ ಇದು ಇನ್ನೂ ಹೆಚ್ಚಿನ ಒಂದು ಐತಿಹ್ಯ ಇದಕ್ಕೆ. ಯಾಕಂದರೆ ಕೃಷ್ಣ ಬಲರಾಮ ಇವರು ಸ್ವತಃ ಪೈಲ್ವಾನರು. ಕೃಷ್ಣ ಜಾಂಬುವಂತನ ಮೇಲೆ ಕೂಡ ಕುಸ್ತಿ ಮಾಡಿ ಜಾಂಬುವಂತನ ಸೋಲ್ಸಕ್ಕಾಗದೆ ವಾಪಸ್ ಹೋಗಿದ್ದು ಇತಿಹಾಸ ಇದೆ.
ಹ್ಮ್ ಶಮಂತಕ ಮಣಿ.
ಶಮಂತಕಮಣಿ ಎಕ್ಸಾಕ್ಟ್ ಆಗಿ ಮೇಡಮ್, ಶಮಂತಕಮಣಿ ಕೊನೆಗೆ ಕೃಷ್ಣನ ರೂಪ ಹೋಗಿ ರಾಮನ ಅವತಾರ ತೋರಿಸಿ ಆ ಮಣಿಯನ್ನ ವಶ ಮಾಡ್ಕೊಂಡು ಮತ್ತೆ ಮಗಳನ್ನು ಕೊಟ್ಟು ಮದುವೆ ಮಾಡ್ತಕ್ಕಂಥದ್ದು ಒಂದು ಪುರಾಣದಲ್ಲಿ ಹಿನ್ನೆಲೆ. ಹಾಗೆ ಬಲರಾಮ, ಇವತ್ತು ನಾವೇನು ಕೋಚ್ ಅಂತೀವಲ್ಲ, the best coach ಅವತ್ತು ಹನುಮಂತ ನಮಗೆ ಬಲಕ್ಕೆ ಏನು ನಮಗೆ ನಿದರ್ಶನ, ಕಣ್ಣು ಮುಂದಿರ್ತಕ್ಕಂಥ ಬಲಕ್ಕೆ ನಾವು ಬಲ ಅಂದ ಸದೃಢ ದೇಹ ಅಂದ್ರೆ ನಮ್ಮ ಹನುಮಂತನೇ ತೋರಿಸ್ತೀವಿ.
ಹನುಮಂತ ಅಂತ. ಹೌದು.
ವಜ್ರಕಾಯಿ, ಆ ವಜ್ರಕಾಯಿ ದೇಹ ನನಗೆ ಅದೇ ಕಾನ್ಸೆಪ್ಟ್. ಈ ಒಂದು ಭಾರತ ಅಂತಲ್ಲ, ನಾವು ಕುಸ್ತಿಯಲ್ಲಿ ಎಷ್ಟೆಲ್ಲ ಪೈಲ್ವಾನ್ಗಿರಿ ಮಾಡಿದ್ದಾರೆ ಅವರೆಲ್ಲರಿಗೂ ಅವರೇ ಆದರ್ಶ.
ಹ್ಮ್
ಬ್ರಹ್ಮಚರ್ಯವನ್ನು ಕಾಪಾಡಿಕೊಂಡು ಆ ಮಟ್ಟ ಸದೃಢ ದೇಹನ ಇಟ್ಕೊಂಡಿರ್ತದಕ್ಕೆ ನಮಗೆ ಹನುಮಂತ ಒಬ್ಬರು ಸಿಗೋದು.
ಹ್ಮ್
ಮಹಾಭಾರತದ ಬಗ್ಗೆ ಹೇಳ್ತಾ ಇದ್ದೆ. ಅದೇ ರೀತಿ ಜರಾಸಂಧ, ಭೀಮ ಯುದ್ಧದ ಬಗ್ಗೆ ಕೇಳಿದಿರಿ, ಕೀಚಕನ ವಧೆ ಕೇಳಿದಿರಿ.
ಹ್ಮ್
ಸೊ ದುರ್ಯೋಧನ ಮತ್ತೆ ಭೀಮನ ಗದಾಯುದ್ಧದ ಬಗ್ಗೆ ರನ್ನ ಗದಾಯುದ್ಧನೇ ಒಂದು ಬರೆದಿದೆ.
ಭೀಮನ, ಹೌದು, ಗದಾ ಯುದ್ಧ.
ಈ ರೀತಿ ಇತಿಹಾಸ ಹುಡುಕ್ತಾ ಹೋದ್ರೆ ಇದು ನಮ್ಮ ಪೈಲ್ವಾನ್ ಏನು ಕುಸ್ತಿ ಬಗ್ಗೆ ಸುಮಾರು ನಾಲ್ಕರಿಂದ ಐದು ಸಾವಿರ ವರ್ಷ ಹಿನ್ನೆಲೆ ಇದೆ ಇದಕ್ಕೆ. ಇವತ್ತು ನಾವು ಇನ್ನೂ ಇನ್ನೂ ಮುಂದೆ ವಿಚಾರ ಮಾಡೋದಾದರೆ ಏನು ನಾಗರಿಕತೆ ಬೆಳೀತು ಆವತ್ತು ಕೂಡ ಕುಸ್ತಿಯ ಚಿತ್ರಗಳು ಇವತ್ತು ಗುಹೆಗಳಲ್ಲಿ ನಾವು ಕಾಣ್ಬೋದು ಅಂತ ಹೇಳಿದೀವಿ.
ಹ್ಮ್
ಸೊ ಈ ರೀತಿ ಹಿನ್ನೆಲೆ ಬಹಳಷ್ಟು ಹಿನ್ನೆಲೆ. ಇದು ಪ್ರಾಚೀನ ಕಲೆ. ಇದನ್ನು ಒಡನೆ ಜೊತೆ ಜೊತೆಯಲ್ಲಿಯೇ ಸಮರ ಕಲೆಗಳು ಕೂಡ ಬೆಳೆದು ಬಂದಂತಹ ಮಾತೃಸ್ಥಾನ ಗರಡಿ ಮನೆಗಳು. ಇವೆಲ್ಲ ಈ ಶಸ್ತ್ರಗಳ ಒಂದು ಬಳಕೆ ಮಾಡಿ ನಾವು ಏನು ಅರವತ್ನಾಲ್ಕು ವಿದ್ಯೆಗಳಲ್ಲಿ ಕೆಲವಷ್ಟು ಶಸ್ತ್ರಾಸ್ತ್ರ ವಿದ್ಯೆಗಳು ಕಲಿತೀವಿ, ಇವೆಲ್ಲವಕ್ಕೂ ಪೂರಕವಾಗಿ ಕಲಿಸ್ಕೊಟ್ಟಂತಹ ಒಂದು ಸ್ಥಾನ ಯಾವುದಾದ್ರೂ ಇದೆ, ಅದು ಜಾಗ, ಅದೊಂದು ಪೂಜನೀಯ ಸ್ಥಳ ಅಂದರೆ ಗರಡಿ ಮನೆಗಳು.
ಹ್ಮ್ ಹ್ಮ್ ಈಗ ಕುಸ್ತಿ ಪಟುಗಳಿದ್ದಾರೆ, ಈಗಿನ ಗರಡಿ ಮನೆಗಳ ಕುರಿತಾಗಿ ಅವ್ರು ಮಾತಾಡ್ತಾರೆ.
ಇವಾಗಿನ ಗರಡಿ ಮನೆ ಅಂತಂದ್ರೆ ಈಗಿನ ಯೂತ್ಗಳೆಲ್ಲನೂ ಜಿಮ್ಮು, ಮಲ್ಟಿ ಜಿಮ್ಮು ಆ ಥರ ಹೋಗ್ತಾ ಇದ್ದಾರೆ. ಮತ್ತು ಸಪ್ಲಿಮೆಂಟ್ಸ್ ಆ ಥರ ಎಲ್ಲ ಅಂದರೆ ಮಾರ್ಗದರ್ಶನ ತಪ್ತಾ ಇದ್ದಾರೆ. ಹಳೇ ಥರದ್ದು ಊಟ ಎಲ್ಲ ಏನು ನಮ್ಮ ಹಿರಿಕರು ಏನೇನೆಲ್ಲ ತಯಾರು ಮಾಡಿದ್ರು ಆ ಥರ ಆಹಾರದಿಂದ ಯಾವುದೇ ಥರದ ಕಿಡ್ನಿ ಸಮಸ್ಯೆ ಆ ಥರ ಎಲ್ಲ ಸಮಸ್ಯೆ ಕಾಡಲ್ಲ. ಈಗ ನಾವು ಬೇಗ ಅಂದರೆ ಅತಿ ವೇಗ ತಿಥಿ ಬೇಗ ಅಂತ ಇದೇ ಗಾದೆ ಇದೆ. ಅದೇ ಥರ ಇವಾಗ ಮಕ್ಕಳು ಈ ಬೇಗ ಅಚೀವ್ಮೆಂಟ್ ಮಾಡಬೇಕು ಅಂದ್ಬಿಟ್ಟು ಆ್ಯಡ್ಸ್ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸೋದ್ರ ಮುಖಾಂತರ ಅದನ್ನೆಲ್ಲ ನೋಡಿ ನೋಡಿ ಆ ಥರ ಮಾಡಿದ್ರೆ ನಾವು ಬೇಗ ಅಚೀವ್ ಮಾಡ್ಬೋದು ಅಂತ ಮಾರ್ಗದರ್ಶನ ತಪ್ತಾ ಇದ್ದಾರೆ.
ಹ್ಮ್
ಹಳೆ ಕಾಲದಿಂದ ಏನು ಗರಡಿ ನಮ್ಮ ಹಿರೀಕರು ಅಥವಾ ಪೌರಾಣಿಕವಾಗಿ ಗರಡಿ ಸಾಧನೆ ಮಾಡ್ಕೊ ಬರ್ತಾ ಇದ್ದಾರೆ, ಅದೇ ಥರ ನಾವು ಇವಾಗಿನ ಮಕ್ಳುಗಳಿಗೂ ಮಾರ್ಗದರ್ಶನ ಮಾಡ್ಕೊಂಡು ಹೋದ್ರೆ ಏನೂ ಸಾಧನೆ ಮಾಡದೆ ಹೋದ್ರು ನಮ್ಮ ಆರೋಗ್ಯ ನಮ್ಮ ಕೈಲಿರುತ್ತೆ. ನಾವು ಇಷ್ಟು ವರ್ಷದವರೆಗೂ ಸಾಧಾರಣ ಜೀವನ ಮಾಡಿಕೊಂಡು ಗರಡಿಯಿಂದ ವ್ಯಾಯಾಮ ಮಾಡ್ಕೊಂಡು ಹೋದ್ರೆ ಯಾವುದೇ ಕಾಯಿಲೆ ಅಂತ ಇದನ್ನು ಬರಲ್ಲ ಅಂತ ನಾನು ಹೇಳ್ತೀನಿ.
ಕುಸ್ತಿ ಮೂಲ ಕುರಿತಾಗಿ ನಾವೆಲ್ಲ ತಿಳ್ಕೊಂಡ್ವಿ. ಈಗ ಗರಡಿ ಮನೆಯಲ್ಲಿ ಎಷ್ಟು ಅಂತರ ಇರಬೇಕು, ಅದಕ್ಕೇನಾದ್ರೂ ನಿಯಮ ಇದೆನಾ ಹೇಗೆ? ಅಂದ್ರೆ ಇಂತಿಷ್ಟೇ ಅಳತೆ ಇರಬೇಕು, ಮಣ್ಣು ಇಂತಿಷ್ಟೇ ಸಾಫ್ಟ್ ಇರಬೇಕು, ಗರಡಿ ಮಣ್ಣಿನ ಕುರಿತಾಗಿ, ಮಟ್ಟಿ ಮಣ್ಣಿನ ಕುರಿತಾಗಿ.
ಆಧುನಿಕ ಕುಸ್ತಿಯಲ್ಲಾದರೆ twelve by twelve meters, twelve meter by twelve meters ಅಥವಾ ಫಾರ್ಟಿ ಬೈ ಫಾರ್ಟಿ ಅಂತೇಳಿ ಡೈಮೆನ್ಷನ್ ಇದೆ. ಆ ಒಂದು ವಿಸ್ತೀರ್ಣದೊಳಗೆ ಕುಸ್ತಿ ಆಗಬೇಕು, ಅದೇ ಸೈಜ್ ಮ್ಯಾಟ್ ಹಾಕಬೇಕು. ಇದು ಯು ಡಬ್ಲ್ಯೂ ಡಬ್ಲ್ಯೂ ರೂಲ್. ಆದರೆ ನಮ್ಮ ಈ ಪ್ರಾಚೀನ ಈ ಪಾರಂಪರಿಕವಾದ ಕುಸ್ತಿಯಲ್ಲಿ ಯಾವುದೇ ನಿರ್ದಿಷ್ಟವಾದಂತಹ ಜಾಗವನ್ನು ಸ್ಪೆಸಿಫಿಕ್ ಆಗಿ ನಾವು ಹೇಳಿಲ್ಲ. ನಮ್ಮ ಅನುಕೂಲ ಜಾಗ ಒಂದಿಷ್ಟು ಸಿಕ್ತು, ಯಾರೋ ಒಬ್ಬಳ ಹಿರೀಕರು ಏ ಪೈಲ್ವಾನ್ರಿದ್ದೀರ ಒಂದಷ್ಟು ಜನ ಮಾಡ್ಕೊಳ್ರಪ್ಪ ಇಲ್ಲಿ, ಅಂತ ಹೇಳಿ ಒಂದಷ್ಟು ಜಾಗ ಬಿಟ್ಕೊಡಿ. ಉದಾಹರಣೆಗೆ ಹೇಳ್ಬೇಕು, ಸ್ವಂತ ನಾವು ಇರ್ತಕ್ಕಂಥ ಇವತ್ತು ನಮ್ಮ ಕನಕಪುರದ ಚಾವಡಿ ಗರಡಿ, ನಾವು ಏನು ನಡೆಸ್ತಾ ಇದೀವಿ ಈ ಚಾವಡಿ ಗರಡಿಯನ್ನ, ಈ ಜಾಗವನ್ನ ಕೂಡ ಭೋಗಯ್ಯ ಅಂತೇಳಿ ಕನಕಪುರದಲ್ಲಿ ಒಬ್ಬರು ಇದೇ ರೀತಿಯ ಕುಸ್ತಿಯ ಬಗ್ಗೆ ಅಭಿಮಾನ ಇರ್ತಕ್ಕಂಥವ್ರು ಉಚಿತವಾಗಿ ಕೊಟ್ಟಂತ ಜಾಗ.
ಹ್ಮ್ ಹ್ಮ್
ಅವ್ರಿಗೇನು ನಾವು ಕುಸ್ತಿಗೆ ಇಷ್ಟು ಜಾಗ ಅಂತೇಳಿ ಡೈಮೆನ್ಷನ್ ಹಾಕಿ ಕೊಡೋದಿಲ್ಲ. ಸಿಕ್ಕಿದ ಭಾಗ್ಯ ಏನು ಸಿಕ್ಕಿದ ಆ ಜಾಗದಲ್ಲೇ ನಾವು ಎಷ್ಟು ಜಾಗ ಅನುಕೂಲ ಆಗ್ತದೆ ಅಷ್ಟು ಮಟ್ಟಿಗೆ ಎಷ್ಟು ಸಾಧನೆ ಮಾಡೋದಕ್ಕೆ, ಶಾರೀರಿಕ ವ್ಯಾಯಾಮ ಮಾಡೋದಕ್ಕೆ ಎಷ್ಟು ಜಾಗ ಬೇಕು ಅದನ್ನು ನಾವೇ ಬೈಫರ್ಕೇಶನ್ ಮಾಡಿ ಇಟ್ಕೊಳ್ತೀವಿ. ಸಾಧಾರಣವಾಗಿ ಹತ್ತಕ್ಕೆ ಹದಿನೈದು ಮಿನಿಮಮ್ ಇರುತ್ತದೆ ಗೋದ.
ಹ್ಮ್ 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 ಹ್ಮ್
ನಮ್ಮಲ್ಲಿ ಕುಸ್ತಿ ಗೋದ ಮಿನಿಮಮ್ ಅಟ್ಲೀಸ್ಟ್ ಅಷ್ಟಿದ್ರೆ ಕೈಕಾಲು ಆಡ್ತದೆ.
ಆಡ್
ಒಂದು ಡಾವು ಪೇಚು ಅಂತ ಕರಿತೀವಿ, ಸ್ಕಿಲ್ಸ್ ಮಾಡೋದಕ್ಕೆ ಅನುಕೂಲ ಇರ್ತದೆ. ಅದಕ್ಕಿಂತ ಕಂಜೆಸ್ಟೆಡ್ ಜಾಗದಲ್ಲಿ ಕುಸ್ತಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್. ನೀವು ಹೇಳ್ತಾ ಇದ್ರೆ ಆವಾಗಿನ ಕಾಲದಲ್ಲಿ ಉಚಿತವಾಗಿ ಎಲ್ಲ ಕೊಡ್ತಾ ಇದ್ರು, ಅಂದ್ರೆ ಧಾರಾಳತನ ಇತ್ತು ಅಂತ. ಜಾಗವನ್ನು ಉಚಿತವಾಗಿ ಕೊಡ್ತಾ ಇದ್ರು, ಹೈನು ಹಣ್ಣು ಹಂಪಲ ಎಲ್ಲ ಕೊಡ್ತಾ ಇದ್ರು.
ಖಂಡಿತ ಮೇಡಮ್, ಅವತ್ತು ಮನಸ್ಸು ಕೂಡ ಅಷ್ಟೇ ವಿಶಾಲವಾಗಿತ್ತು, ಜನನೂ ಕೂಡ ಅಷ್ಟೊಂದು ಸಹೃದಯಗಳಿದ್ರು.
ಹ್ಮ್
ಯಾಕೆ ನಾನು ಪದೇ ಪದೇ ಹೇಳ್ತೀನಿ ಅಂದ್ರೆ ನಮ್ಮ ತಂದೆಯವರ ಆದರ್ಶ ನಾನು ಇವತ್ತು ಕಾಪಾಡ್ತಿದೆ. ಅವ್ರು ಸಂಗಮ ರೂಟ್ ಹೋಗ್ತಿದ್ರು, ಅಲ್ಲಿ ಹಳ್ಳಿಗಳ ಕಡೆ ಹಾಲು ಕೊಡ್ತಿದ್ರು.
ಹ್ಮ್
ಅಷ್ಟು ಹಾಲನ್ನ ನಾಲ್ಕು ಟಿನ್ ಹಾಲು ತಂದು ಗರಡಿ ಮನೆಗೆ ಕೊಟ್ಟು ಹೋಗ್ತಿದ್ರು ಅವರು. ಒಂದ್ ಟ್ರಿಪ್ ಬರ್ತದೆ ಬಸ್ಸು ಏಳುವರೆಗೆ ಸಂಗಮದಿಂದ ಫಸ್ಟ್ ಗಾಡಿ.
ಹ್ಮ್
ಆ ಗಾಡಿ ಬಂದಂತವ್ರು ಒಬ್ಬ ಬರ್ತಾನೆ ಬಸ್ ಸ್ಟ್ಯಾಂಡ್ಗೆ, ನಮ್ಮ ತಂದೆಯವ್ರ ಹತ್ರ ನಾಲ್ಕು ಕ್ಯಾನ್ ಇಸ್ಕೊಂಡು ಹೋಗ್ತಾನೆ. ಅಲ್ಲಿ ತಾಲೀಮ್ ಮಾಡಿರೋರು ಆ ತಂಡ ಮಾಡಿ ಕುಡ್ಕೊಳ್ತಿದ್ರು ಹಸಿ ಹಾಲನ್ನ, ಪ್ಯೂರ್ ಹಾಲು, ಕರದ ಹಾಲು ಅಂತ.
ಹಸಿ ಹಾಲು,
ಈಗ ನಮಗೆ ಅದನ್ನು ಜೀರ್ಣಿಸ್ಕೊಳ್ತಕ್ಕ ಶಕ್ತಿ ಇಲ್ಲ ಮೇಡಮ್.
ಹ್ಮ್
ಈ ಹಸಿ ಹಾಲನ್ನ ಕುಡಿದ ಹಿಂದಿನ ಒಂದು ಪರಂಪರೆ ಇತ್ತಲ್ಲ ನಮ್ಮ ಜನ್ರೇಷನ್, ಇದಕ್ಕೆ ಹಿಂದಿನ ಜನ್ರೇಷನ್ ಹಸಿ ಹಾಲು ಕುಡದೇ ಇದ್ರು. ಇವತ್ತು ನಾವು ಬಾಯ್ಲು ತಿಂದ್ರೆ ನಾಲ್ಕೈದು ತಿನ್ಬಿಟ್ರೆ ಇನ್ಫೆಕ್ಷನ್ ಆಗಿದೆ ರೀ ಅಂತೀವಿ, ಬೆಳಿಗ್ಗೆ ಡೈಜೆಷನ್ ಆಗಿಲ್ಲ ರೀ ಅಂತೀವಿ. ನಮ್ಮ ಪರಿಸ್ಥಿತಿ ಇದಿದೆ.
ಅಂದ್ರೆ ದೈಹಿಕ ಚಲನವಲನ ಜಾಸ್ತಿ ಇಲ್ಲ ನಮ್ಮಲ್ಲಿ, ಎಲ್ಲ ಬಟನ್ ಸಿಸ್ಟಮ್ ಆಗಿದೆ.
ಹೌದು ಹೌದು ಅದು ಹೌದು ಮೇಡಮ್.
ಹಾಗಾಗಿ ಈ ಒಂಥರ ಅಂದ್ರೆ ಜೀರ್ಣ ಅಜೀರ್ಣ ಇವೆಲ್ಲ ಮಾತುಗಳನ್ನ ಕೇಳ್ತಾ ಇದೀವಿ ಅಂತ.
ಆ ಮಟ್ಟಕ್ಕೆ ಇವತ್ತು ಸಾಧನೆ ಕೂಡ ಕಡಿಮೆ ಅಂತ ಏನಾದ್ರು ಭಾವಿಸ್ತೀನಿ. ಅವರೆಲ್ಲ ಎರಡು ಸಾವಿರ ಮೂರು ಸಾವಿರ ದಂಡ ಬೈಟ ಕುಡಿತಾ ಇದ್ರು. ಇವತ್ತು ನಾವು ಇನ್ನೂರು ಮುನ್ನೂರದಲ್ಲಿ ಇದ್ದೀವಿ. ಐನೂರು ನೋಡಿದ್ರೆ ನಾನು ದೊಡ್ಡ ಪೈಲ್ವಾನು ಅನ್ನೋ ಥರ ದಂಡ ಬೈಟಕ್ ಅಂತ ಕರಿತೀವಿ, ಸ್ಕ್ವಾಟ್ಸ್ ಅಂತ ಏನು ಇವತ್ತು ಇಂಗ್ಲೀಷಲ್ಲಿ ಕರಿತೀವಿ. ಆ ಪುಷಪ್ಸ್ ಸ್ಕ್ವಾಟ್ಸ್ ನಾವು ಒಂದು ಐನೂರು ನೋಡಿದ್ರೆ ಹಿಂಗೆ ಕಾಲರ ಮೇಲೆ ಎತ್ಕೊಂಡು ಓಡಾಡ್ತೀವಿ ಇವತ್ತು. ಅವ್ನು ಎರಡು ಸಾವಿರ ಹೊಡೆದ್ರೆ ಸುಮ್ಮನೆ ಕೂತಿರ್ತಿದ್ರು ಆಗಿನ ಕಾಲದವರು.
ಹ್ಮ್
ಒಂದು ದಂಗಲ್ ಫಿಲಮ್ ಬರ್ತದೆ, ಇನ್ನೊಂದು ಯಾವುದೋ ಒಂದು ಕುಸ್ತಿ ರಿಲೇಟೆಡ್ ಫಿಲಮ್ ಬಂದಾಗ ಒಂದು ಹತ್ತು ಜನ ಬಂದ್ಬಿಡ್ತಾರೆ ಗರಡಿ ಮನೆಗೆ. ಅಲ್ಲಿ ಯಾರೋ ಒಂದು ದಂಗಲ್, ಊರಲ್ಲಿ ಒಂದು ದಂಗಲ್ ನಡೆಸ್ತೀವಿ, ಬೆಳಗ್ಗೆ ಎದ್ದು ಬಂದ್ಬಿಡ್ತಾರಲ್ಲ ಒಂದು ಹತ್ತು ಜನ, ಏ ನಾವು ಮಾಡ್ತೀವಿ ಹಾಗೆ ಹೀಗೆ ಅಂತ.
ಹ್ಮ್ ಏ ತಯಾರು ಮಾಡು
ಯಾವನೊಬ್ಬ ಸ್ನೇಹಿತನಿಗೊಂದು ಆ ತಾರ ಹಾಕಿರ್ತಾರಲ್ಲಿ, ಆ ತಾರ ಹಾಕಿರೋದು ನೋಡಿ ಇವ್ನಿಗೆ ಎದ್ಬಿಡ್ದ, ನಾನು ಪೈಲ್ವಾನು ಅಂತೇಳಿ ಬೆಳಗ್ಗೆ ಬರ್ತಾನೆ, ನಾನು ಕಟ್ಮಸ್ತಾಗಿದೆ ಅಂತ ಬರ್ತಾನೆ, ಒಂದು ವಾರ ಮಾಡ್ತಾನೆ, ಕೈ ಕಾಲು ಹಿಂಗೆ ಹಂಗ ತಿರುಗ್ತದೆ, ಹೊರಟ್ಬಿಡ್ತಾರೆ. ಯಾಕೆಂದ್ರೆ ಪರಿಶ್ರಮ ಸತತವಾಗಿರ್ಬೇಕು.
ಅಂದ್ರೆ
ಇದು ಸಾಧನೆ ಅಂತಾನೆ ಕರಿತೀವಿ ನಾವು ಇದನ್ನ.
ಹ್ಮ್
ಇದಕ್ಕೆ ನಾವು ಏನು ವರ್ಕೌಟ್ ಮಾಡೋದಕ್ಕೆ ಸಾಧನೆ ಅಂತಾನೆ ಕರಿತೀವಿ, ಇದನ್ನೇ ಸಾಧನೆ ಮಾಡ್ತಾರ ಅಂತೀವಿ.
ಹ್ಮ್
ಇಲ್ಲಿ ಮೇಡಮ್ ಇನ್ನೊಂದು ವಿಶೇಷ ಗಮನಿಸಬೇಕು, ಇವರು ಸಾಧನೆ ಮಾಡುವಾಗ ಅವರ ಕಿವಿಗಳು ನರಗಳೆಲ್ಲ ತುಂಬಾ ಆ ಶಕ್ತಿ ಪ್ರೆಷರ್ಗೆ ಎಲ್ಲ ಮಡಚ್ಕೊಂಡಿದೆ.
ಹೌದು, ನೋಡ್ತಾ ಇದ್ದೆ ನಾನು, ಅದನ್ನೇ ಕೇಳ್ಬೇಕಂದೆ.
ಅದಕ್ಕೆ ಕುಸ್ತಿ ಭಾಷೆಯಲ್ಲಿ ಘಟ್ಟ ಅಂತ ಕರಿತೀವಿ.
ಹ್ಮ್ ಹ್ಮ್
ಕಿವಿ ಈ ವಾರ್ಮಪ್ ಅಲ್ಲಿ ಇದ್ದಾಗ ಟೆಂಪರೇಚರ್ ಜಾಸ್ತಿ ಇದ್ದಾಗ ಬ್ಲಡ್ ಫ್ಲೋ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ಮತ್ತೆ ಈ ಕೈಯಲ್ಲಿ ನಾವು ನಾವು ಅದಕ್ಕೆ ತಪ್ಪಡ ಅಂತ ಕರಿತೀವಿ. ಸೊ ಹೊಡೆದಾಗ ಆ ರಭಸಕ್ಕೆ ಅದು ಬ್ಲಡ್ ಕ್ಲಾಟ್ ಆಗ್ತದೆ ಅಲ್ಲಿ. ಈ ಘಟ್ಟ ಇವತ್ತೇನಾಗಿದೆ ಅಂದ್ರೆ ಕುಸ್ತಿ ಮಾಡೋವನಿಗೆ ಅದೊಂದು ಶೋಭೆ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ಈಗ ನಮಗೂ.
ಹ್ಮ್ ಅಂದ್ರೆ ನೋಡಿದ ಕೂಡಲೇ ಇವರು ಕುಸ್ತಿ ಪಟು.
ನೋಡಿದ ತಕ್ಷಣ ಒಬ್ಬ ಪೈಲ್ವಾನ ಅಂತೇಳಿ ಘಟ್ಟ ಇತ್ತು ಅಂದ್ರೆ ಏ ಇದು ಪ್ರೊಫೆಷನಲ್ ರಸ್ಲರ್ ರೀ ಅಂತ ನಾವು ಡಿಸೈಡ್ ಮಾಡ್ತೀವಿ.
ಹ್ಮ್ ಹ್ಮ್
ಆ ಮಟ್ಟಕ್ಕೆ ಬಂದಿದೆ. ಇನ್ನು ಕೆಲವರಿಗೂ ಘಟ್ಟನೆ ಕೂತ್ಕೊಳ್ಳೋ ನಾಜೂಕಾಗೂ ಮಾಡಿದ್ದಾರೆ, ಇಲ್ಲ ಅಂತಿಲ್ಲ, ಹಂಗಂತೇಳಿ ಇಂಟರ್ನ್ಯಾಷನಲ್ ಲೆವೆಲ್ಲು ಮಾಡಿದ್ದಾರೆ ಅವರೆಲ್ಲ.
ಹ್ಮ್
ಘಟ್ಟ ಸಾಮಾನ್ಯ ಕುತ್ಕೊಂಡ್ಬಿಡ್ತದೆ. ಈ ಟೆಂಪ್ರೇಚರ್ ಜಾಸ್ತಿ ಏಟ್ ಬಿದ್ದಾಗ ಕುಸ್ತಿ ಮಾಡಬೇಕಾದ್ರೆ ಆ ರಭಸಕ್ಕೆ ಅಲ್ಲಿ ಬ್ಲಡ್ ಕ್ಲಾಟ್ ಆಗಿ ಆ ಥರ ಅದಕ್ಕೆ ಘಟ್ಟ ಅಂತ ಕರಿತೀವಿ ಅದನ್ನು.
ಹ್ಮ್
ಮತ್ತೆ ಮೇಡಮ್ ಇಲ್ಲಿ ಇನ್ನೂ ವಿಶೇಷವಾಗಿ ಏನು ಅಂತಂದರೆ ಮಟ್ಟಿ ಕುಸ್ತಿ ಮಾಡುವಾಗ ಕೆಲವು ಉಪಕರಣಗಳಿವೆ ಅವ್ರಿಗೆ.
ಹ್ಮ್ ಹ್ಮ್
ಈಗ ತೋಳಿಗೆ ಯಾವ ವಸ್ತುವನ್ನು ಬಳಸಬೇಕು, ಆಮೇಲೆ ಕತ್ತನ್ನು ಗಟ್ಟಿ ಮಾಡಬೇಕು ಅಂದರೆ ಯಾವ ಥರದ ವಸ್ತುವನ್ನು ಎತ್ತಬೇಕು, ತೊಡೆ ಗಟ್ಟಿ ಮಾಡಬೇಕು ಅಂದರೆ ಏನು ಎತ್ತಬೇಕು, ಭುಜ ಗಟ್ಟಿ ಮಾಡಬೇಕು ಅಂದರೆ, ಮತ್ತು ಮಣಿಕಟ್ಟುಗಳೆಲ್ಲ ಗಟ್ಟಿ ಆಗಬೇಕು ಅಂದರೆ ಈ ಥರದ ವಿಶೇಷ ವಿಶೇಷ ವಸ್ತುಗಳು ಇವೆ, ಕಲ್ಲಿನ ಗುಂಡುಗಳಿವೆ,
ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಹೌದು,
ಹ್ಮ್
ಆ ಥರದ ವಿಶೇಷ ಇವೆ.
ನಮಗೆ ಸಾಂಗ್ರ ಕಲ್ಲು ಅಂತ ಕರಿತೀವಿ ನಾವು, ಸಾಂಬ್ರಾಣಿ ಕಲ್ಲು ಅಂತ ಕೆಲವರು ಕರೀತಾರೆ, ಅದು ಆಕ್ಚುಲಿ ಸಾಂಗ್ರ ಕಲ್ಲು ಅಂತೇಳಿ.
ಹ್ಮ್
ಆ ಕಲ್ಲುಗಳಲ್ಲಿ ನಾವು ಇವತ್ತು ಏನು ಡಂಬಲ್ಸ್ ಇದೆಯಲ್ಲ ಆಧುನಿಕ, ಆ ಡಂಬಲ್ಸ್ನ ಅದು ಆಗಿನ ಕಾಲದವರೇ ಮಾಡಿದ್ರು, ಅದನ್ನು ಸಾಂಗ್ರ ಕಲ್ಲು ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಬಳಪದ ಕಲ್ಲು ವಿಶೇಷವಾಗಿ, ಹೌದು, ಆ ವಿಶೇಷವಾಗಿ ಬಳಪದ ಕಲ್ಲು ಮತ್ತೆ ನುಣುಪಾಗಿರ್ತಕ್ಕಂಥ ಕಲ್ಲಲ್ಲಿ ಅದನ್ನು ಮಾಡಿಸ್ತಾ ಇದ್ರು.
ಈಗೆಲ್ಲ ಕಬ್ಬಿಣದಲ್ಲಿ ಮಾಡ್ತಾರೆ.
ಅದರಲ್ಲಿ ಮತ್ತೆ ಗದೆಗಳು, ನಮ್ಮಲ್ಲಿ ಮರದ ಗದೆಗಳು ಇರ್ತವೆ, ಮರದ್ದು ರೋಸ್ವುಡ್ಡು ಮತ್ತು ಟೀ ಕುಡ್ಡಲ್ಲಿ ಮಾಡಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಬೇವು ಮತ್ತೆ ಕರಾಚಿ ಮರದಲ್ಲಿ ಮಾಡಿಸ್ತಾರೆ. ಅದು ಲೋಡುತ್ತಂಥದ್ದು ಅಂದ್ರೆ ನಮ್ಮ ತೋಳ್ಬಲಗಳನ್ನ ಗಟ್ಟಿ ಮಾಡೋದಕ್ಕೆ ನಾವು ಅದನ್ನು ಬಳಸ್ತಾ ಇದ್ವು ಗದೆಗಳನ್ನ. ಮತ್ತೆ ಹೆವಿ ವೇಟ್ ಇರ್ತಕ್ಕಂಥದ್ದು ಅಂದ್ರೆ ಈ ಏನ್ ನಾವು ಸೆನಿಕೆ ಅಂತೇಳಿ ಆಡು ಭಾಷೆ ಕರಿತೀವಿ, ಅದು ತುಂಬಾ ವೆಯ್ಟ್ ಇರ್ತಕ್ಕಂಥ ಸೆನಿಕೆ, ಅಗಲವಾಗಿರ್ತದೆ ಅದರ ಒಂದು ಬಾಯಿ.
ಹ್ಮ್
ಅದರಲ್ಲಿ ಮಟ್ಟಿ ಕಲಿಸುವಂಥದ್ದು, ಮಟ್ಟಿನ ಕುರಾಯಿಸೋದ್ರಿಂದಾಗಿ ಭುಜಗಳು ಮತ್ತೆ ಏನ್ ಲ್ಯಾಟ್ಸು ಮತ್ತೆ ಅಪ್ಪರ್ ಬಾಡಿ ಸ್ಟ್ರೆಂತ್ ಬರ್ತದೆ, ನಡ ತುಂಬಾ ಸ್ಟ್ರೆಂತ್ ಆಗ್ತದೆ.
ಹ್ಮ್
ಸೊ ಆ ರೀತಿಯಲ್ಲಿ ಆವಾಗ ಟ್ರೆಡಿಷನಲ್ ಆಗಿ ಮೈನ ಹುರಿ ಮಾಡತಕ್ಕಂಥದ್ದು ಸಾಧನಗಳಾಗಿದ್ದು. ಈ ಬೈಟಕ್ ಮಾಡ್ಬೇಕಾದ್ರೆ ನಾವು ಹನುಮಾನ್ ದಂಡೆ, ಚಕ್ರದ ದಂಡೆ ಈ ರೀತಿ ಎಲ್ಲ ಮಾಡ್ತೀವಿ. ಅದು ಕೊಡ್ಬೇಕಾದ್ರೆ ವೆಯ್ಟ್ಸ್ನ ತಗೊಂಡು ಒಬ್ಬನ್ನ ಲಿಫ್ಟ್ ಮಾಡ್ಕೊಂಡು ಎರಡು ಭುಜದಲ್ಲಿ ಇಟ್ಕೊಂಡು ಅವನು ವೇಟ್ ಆ ಥರ ಮಾಡಿಸ್ತಾರೆ. ಟ್ರೆಡಿಷನಲ್ ಆಗಿ ಒಂದು ಸ್ಕ್ವಾಟ್ಸ್ ಮಾಡಿಸ್ತಾ ಇದ್ರು. ಅದಾಗಿರ್ಬೋದು, ಚಪ್ಪಡಿ ಬಿಡುವಂಥದ್ದಾಗಿರಲಿ, ಅದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್. ಅದು ನಮ್ಮ ಏನ್ಷಿಯಂಟ್ ಟೈಪ್ಸಲ್ಲಿ ಸಾಧನೆ ಮಾಡ್ತಾ ಲಕ್ಷಣ. ಅವು ಕೆಲವು ಪರಿಕರಗಳನ್ನು ಯೂಸ್ ಮಾಡ್ತಾ ಇದ್ದು. ಆ ನಿಟ್ಟಿನಲ್ಲಿ ಇವತ್ತಿನ ಅಡ್ವಾನ್ಸ್ ಅದು ಸೈಡ್ ಎಫೆಕ್ಟ್ ಇದೆ, ಬಟ್ ಅದರಲ್ಲಿ ಸೈಡ್ ಎಫೆಕ್ಟ್ ಇರಲಿಲ್ಲ.
ಹ್ಮ್ ಹ್ಮ್ ರವಿ ಅವರೇ, ಈಗ ನಿಮ್ಮ ಸಂಶೋಧನೆಯಲ್ಲಿ ಕಂಡು ಬಂದಂತ ವಿಷಯನ ಹೇಳಬೇಕಂತಂದ್ರೆ ಭಾರತದ ಬೇರೆ ಬೇರೆ ಭಾಗದಲ್ಲೂ ಕುಸ್ತಿ ಇದೆ, ಏನೇನು ವ್ಯತ್ಯಾಸಗಳನ್ನ ಕಾಣ್ತೀರಿ?
ಈಗ ನಮ್ಮ ಭಾರತದಲ್ಲಿ ವಿಶೇಷವಾಗಿ ಮೇಡಮ್ ಈಗ ಏನಾಗಿದೆ ಅಂತಂದರೆ, ವಿಜಯ್ ಕುಮಾರ್ ಅವರು ಹೇಳಿದಂತೆ ಎಲ್ಲ ಆಧುನಿಕತೆಗೆ ಹೋಗ್ಕೋತಾ ಇದ್ದಾರೆ.
ಹ್ಮ್
ಯಾಕೆ ಅಂತಂದರೆ ಯಾವಾಗ ರಾಜಮನೆತನಗಳೆಲ್ಲ ಹೋಗಿ ಸ್ವತಂತ್ರ ಭಾರತ ಬಂತೋ ಹಾಗಾಗಿ ಈ ಮಟ್ಟಿ ಕುಸ್ತಿ ಇವೆಲ್ಲ ದೂರ ಸರೀತು. ಮತ್ತು ಇಲ್ಲಿ ರಾಜರು ಪರಂಪರೆ ಇಲ್ವಲ್ಲ, ಅವರಿಗೆ ಪೋಷಣೆ ಮಾಡೋರಿಲ್ವಲ್ಲ. ಯಾವಾಗ ರಾಜರು ಅಥವಾ ಪಾಳ್ಯಗಾರರಿದ್ರೋ ಅವರೆಲ್ಲ ಪೋಷಕರಾಗಿ ಬರ್ತಾಯಿದ್ರು.
ಇವಾಗ ಪೋಷಕರಿಲ್ಲದೆ ಇರೋದ್ರಿಂದ ಏನಾಯಿತು, ಮತ್ತು ಈಗ ಸಾಂಪ್ರದಾಯಿಕವಾಗಿ ನಮಗೆ ಮೈಸೂರು ದಸರಾದಲ್ಲಿ ಮಾತ್ರ ಒಂದು ಅವರಿಗೆ ಮೈಸೂರು ದಸರಾ ಅವಾರ್ಡ್ ಕೊಡೋದಕ್ಕೆ ಅದು ಸಾಂಪ್ರದಾಯಿಕವಾಗಿ ನಾವು ಅವತ್ತಿಂದ ಏನು ವಿಜಯನಗರ ಕಾಲದಿಂದ ಅದು ಹಾಗೆಯೇ ಉಳ್ಕೊಂಡು
ಹ್ಮ್
ಕಂಠೀ ಕಂಠೀರವ, ದಸರಾ
ಬಂದಿದೆ. ಕಂಠೀರವ, ಹಾಂ,
ಹ್ಮ್
ಕಂಠೀರವ, ದಸರಾ ಕೇಸರಿ, ದಸರಾ ಕುಮಾರ, ದಸರಾ ಕಿಶೋರ ಅಂತೇಳಿ
ರಣಧೀರ ಕಂಠೀರವ ಕೊಟ್ಕೊಂಡು
ಟೈಟ್ಲುಗಳು
ಟೈಟಲ್ಸ್ ಕೊಡ್ತಾರೆ ಪ್ರತಿಯೊಂದು ವೆಯ್ಟ್
ಬರ್ತಿದ್ದಾರೆ.
ಹ್ಮ್
ಕ್ಯಾಟಗರಿ.
ಆದರೆ ಬೇರೆ ಬೇರೆ ಸಂಸ್ಥಾನಗಳಲ್ಲೂ ಆ ಥರದ್ದು ಇಲ್ಲ ಈಗ. ಯಾಕೆಂದರೆ ಸಂಸ್ಥಾನನೇ ಇಲ್ವಲ್ಲ, ಪ್ರಜಾಪ್ರಭುತ್ವ ಸರ್ಕಾರ ಬಂತಲ್ಲ.
ಹ್ಮ್
ಹಾಗಾಗಿ ಇದೆಲ್ಲ ಏನಾಯಿತು ಅಂತಂದರೆ ಕೇವಲ ಒಂದು ಪಟ್ಟಣಕ್ಕೆ ಅಥವಾ ಒಂದು ನಗರಕ್ಕೆ, ಮತ್ತು ಇವತ್ತು ಜಿಮ್ಮಲ್ಲಿ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಅವ್ರಿಗೇನೋ ಒಂಥರ ಖುಷಿ ಏನಂತಂದರೆ ಬಾಡಿನ ಬಿಲ್ಡಪ್ ತೋರಿಸ್ಕೊಳ್ಳೋಕ್ಕೋಸ್ಕರವಾಗಿ ನಡೀತಾ ಇರೋವಂಥದ್ದು ಇವತ್ತು.
ಹ್ಮ್ ಹ್ಮ್ ಬಾಹ್ಯ ಆಕರ್ಷಣೆ ಅಂತ ಹೇಳ್ಬೋದು ಇದಕ್ಕೆ.
ಹೌದು, ಬಾಹ್ಯ ಆಕರ್ಷಣೆಗೋಸ್ಕರ ಅಥವಾ ಕಾಲೇಜಲ್ಲಿ ಬಿಲ್ಡಪ್ ತೋರ್ಸೋಕ್ಕೆ ಅಂತಾರಲ್ಲ.
ನಾನು ನನ್ನ ಅನುಭವದ ಪ್ರಕಾರ ಹೇಳ್ತೀನಿ, ಯಾಕಂದರೆ ಈ ಪಪ್ಸ್ ಇರುತ್ತಲ್ಲ ನಮ್ಮ ಬೇಕ್ರಿಲಿ ಪಪ್ಸ್ ಬರುತ್ತಲ್ಲ, ಸೊ ಹೇಗೆ ಬಫ್ ಆಗಿರ್ತದೋ ನಮ್ಮ ಬಾಡಿ ಬಿಲ್ಡಿಂಗ್ ಮಾಡಿದ್ರು ಹಾಗೆ ಇರ್ತದೆ. ಅದು ಒಂದಷ್ಟು ದಿವಸ ಅಥವಾ ಒಂದಷ್ಟು ತಿಂಗಳು ಆ ಮಟ್ಟಕ್ಕೆ ಇರ್ತದೆ.
ಹ್ಮ್ ಹ್ಮ್
ಬಟ್ ಇದು ಹಂಗಲ್ಲ, ಇದು ಕಂಪ್ರೆಸ್ ಆಗ್ತದೆ ಬಾಡಿ. ನಮ್ಮಲ್ಲಿ ಸಾಧನೆ ಮಾಡೋದ್ರಿಂದಾಗಿ ಚೇಗಾಗ್ತದೆ ಮೈ, ಈ ಸುಟ್ಟು ರೊಟ್ಟಿ ಇದ್ದಂಗೆ ಚೇಗಾಗ್ತದೆ. ಅದು ಸಾಯೋವರೆಗೂ ಆ ಒಂದು ಸ್ಟ್ಯಾಮಿನಾ ಇರ್ತದೆ. ಸಾಂಪ್ರದಾಯಿಕವಾಗಿ ಮಾಡಿದಂಥ ಮೈ ಇವತ್ತಿಗೂ ನೋಡ್ಬೋದು. ಅರವತ್ತು ವರ್ಷದ ಪೈಲ್ವಾನರನ್ನ ಕೈನ ಮುಟ್ಟು ನೋಡಿ, ಇವತ್ತು ಕಲ್ಲಿದ್ದಂಗೆ ಇರ್ತದೆ.
ಹ್ಮ್ ಗಟ್ಟಿಯಾಗಿ.
ಎಸ್, ಅವ್ರಿಗೆ ಶೇಕ್ ಹ್ಯಾಂಡ್ ಕೊಡೋದಿರಲಿ, ಅವ್ರ ಕೈ ಕೈ ಮಿಲಾಯಿಸಿದ್ರೆ ಅವ್ರ ಕೈ ಇವತ್ತಿಗೂ ಒಳ್ಳೆ ಕಲ್ಲಿದ್ದಂಗೆ ಇರ್ತದೆ. ಆ ತಾಲೀಮ್ ಹಂಗಿರ್ತಿತ್ತು.
ಹ್ಮ್
ಹೇಗೆ ಅಂದರೆ ಈಗ ನಾವು ಹಳ್ಳೀಲಿ ರೈತ ಕೆಲಸ ಮಾಡ್ತಿದ್ರೆ ಅವರು ಆರೆ, ಗುದ್ಲಿ, ಸನ್ಕೆ ಇವೆಲ್ಲ ಹಿಡಿದು ಹಿಡಿದು ಕೈಯೆಲ್ಲ ರಫ್ ಆಗಿರ್ತದೆ.
ಹೌದು, ರಪ್ಪಾಗಿ.
ಮತ್ತು ಅವ್ರು ಬೆಳಗಿಂದ ಸಂಜೆವರೆಗೂ ಅವರು ಹೊಲದಲ್ಲಿ ದುಡಿತಾರೆ.
ಹ್ಮ್
ಹಾಗೆ ಇವರು ಮಟ್ಟಿಯಲ್ಲಿ ಕೆಲಸ ಮಾಡಿ ದುಡಿದು ಅವರ ಶಕ್ತಿಯನ್ನು ತೋರಿಸ್ತಾರೆ. ಆದ್ರಿಂದ ಶಕ್ತಿ ಬರ್ತದೆ. ನಗರದ ವಾಸಿಗಳಿಗೆ ಏನಾಗಿರ್ತದೆ, ನಾವೇನು ನಾವು ಹಳ್ಳಿ ಭಾಷೆಯಲ್ಲಿ ಹೇಳೋದ್ರೆ
ನಾಜೂಕಾಗಿ.
ಎಕ್ಸಾಕ್ಟ್ಲಿ ಸತ್ಯವಾದ ಮಾತದು.
ಹ್ಮ್ ಅಭಿಷೇಕ್ ಅವರೇ, ಈಗ ನೀವು ಕುಸ್ತಿಯಲ್ಲಿ ಮಟ್ಟಿ ಕುಸ್ತಿನೂ ಆಡಿದ್ದೀರಾ, ಮ್ಯಾಟ್ ಕುಸ್ತಿನೂ ಆಡಿದ್ದೀರಾ. ಎರಡರಲ್ಲಿ ವ್ಯತ್ಯಾಸ ಏನು? ಯಾವ್ದು ಚೆನ್ನಾಗಿರುತ್ತೆ?
ಎರಡರಲ್ಲಿ ಅಂದರೆ ಪಾಯಿಂಟ್ಸ್ ಇದೆ, ಪಾಯಿಂಟ್ ಕುಸ್ತಿಲಿ ಪಾಯಿಂಟ್ಸ್ ಇರುತ್ತೆ.
ಅಲ್ಲ, ನಿಮಗೆ ಯಾವುದು ಇಷ್ಟ?
ನನಗೆ ಪಾಯಿಂಟ್ ಕುಸ್ತಿ ಇಷ್ಟ, ಏಕೆಂದರೆ ಅದರಲ್ಲಿ ಸ್ಕಿಲ್ಸ್ ಜಾಸ್ತಿ ಇರುತ್ತೆ.
ಯಾಕೆ?
ಆ್ಯಂಡ್ ಅದನ್ನು ಮಾಡಿದ್ರೆ ನಮಗೆ ನಮ್ಮ ಲೈಫಲ್ಲಿ ಸೆಟಲ್ ಆಗ್ಬೋದು,
ಹ್ಮ್ ಆ ರೀತಿಯಿಂದ.
ನಮ್ಮ ಜರ್ನಿ ಚೆನ್ನಾಗಿರುತ್ತೆ ಅದರಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಒಲಿಂಪಿಕ್ ಅವರಿಗೂ ಹೋಗ್ಬೋದು, ಹೆಸರು ಬರ್ತದೆ.
ಇದರಲ್ಲಿ ಅಂದರೆ ಹಾಂ ಹೋಗ್ಬೋದು. ಇದರಲ್ಲಾದ್ರೆ ಇಲ್ಲಾರ ಲಾಸ್ಟ್ ಉಳ್ಕೊಂಬಿಡ್ತೀವಿ ಇಲ್ಲಿ.
ಹ್ಮ್ ಹ್ಮ್
ಇನ್ನೊಂದು ವಿಶೇಷ ಮೇಡಮ್, ಇಲ್ಲಿ ವಿಜಯ್ ಕುಮಾರ್ ಸರ್ ಮೊದಲು ಮಾತಾಡ್ತಿದ್ದಾಗ ಹೇಳ್ತಿದ್ರು, ಈ ಕುಸ್ತಿ ಕಲಿಬೇಕು ಅಂತ ಹೇಳಿ ಬರ್ತಾರಲ್ಲ, ಅವರು ಪಟ್ಟಂಥ ಪಾಡುಗಳು ಅದ್ಭುತವಾಗಿವೆ, ಸ್ವಾರಸ್ಯ ಜಾಸ್ತಿ ಇದೆ ಅಲ್ಲಿ.
ಈಗ ಉದಾಹರಣೆಗೆ ಇದೇ ರೀತಿ ಬಾಡಿ ಬಿಲ್ಡರ್ಸ್ ಇದ್ರು ನಮ್ಮಲ್ಲಿ. ನಮ್ಮ ಗರಡಿ ಮನೆಯಲ್ಲಿ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಇಟ್ಟಿದ್ದು ವೆಯ್ಟ್ಸ್ಗೋಸ್ಕರ, ಅದನ್ನೆಲ್ಲ ಮಾಡುವಂಥವ್ರು ಇದ್ದರು. ಬಂದಾಗ ಕುಸ್ತಿ ಆದಾಗ ಏ ಅವ್ನು ನಮ್ಮ ಮುಂದೆ ಅವ್ರು ಯಾರು ಬನ್ರಿ, ಅವನು ಮೊನ್ನೆ ಯಾವುದೋ ಕಾಲೇಜಲ್ಲಿ ಏನೋ ಮಾಡಿಬಿಟ್ಟ ಅಂದರೆ ನಾವೆಲ್ಲ ಹೆಂಗಿದೀವಿ, ನಮ್ದು ಹೆಂಗಿದೆ, ನಮ್ಮ ಶೋಲ್ಡ್ರ್ ನೋಡಿದ್ಯಾ, ನಮ್ಮ ಬೈಸಿಪ್ಸ್ ನೋಡಿದ್ಯಾ ಅಂತ ಬಂದಿದ್ರು ಒಂದು ಸಾರಿ. ಸೊ ಹಿಂಗೆ ಕುಸ್ತಿ ಮಾಡ್ಬೇಕಾದ್ರೆ ನಮ್ಮ ಗುರುಗಳು ಅಂದರೆ ನಮ್ಮ ಹಿರಿಗರು ಹಿರಿಗರಿದ್ದವರು ಅವ್ನು ಕುಸ್ತಿ ಮಾಡ್ತಾನಂತ ಅವನು ಕಲಿತಾನಂತೆ ಕಲ್ಸ್ರಿ ಅಂತಂದಿದ್ರು. ಆಯ್ತು ಬರಲಿ ಸರ್, ನಮಗೇನಂತೆ, ಬಂದ್ರೆ ಇನ್ನೂ ಸಂತೋಷ, ಜಾಸ್ತಿ ಜನ ಇರ್ತದೆ, ನಮಗೂ ತೂಕ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ ಅನ್ಕೊಂಡು ಬಂದರು. ಸೊ ಮಾಡಕ್ಕೆ ಬಂದಾಗ ಈ ಕಡೆಯಿಂದ ಹೊಡೆದ ಆ ಕಡೆಯಿಂದ ಆಗಿ ಬೀಳೋರು. ಅವ್ರು ಆಮೇಲೆ ಅನ್ಕೊಂಡ್ರು, ನಾವು ಇಷ್ಟೊಂದೆಲ್ಲ ಸ್ಟ್ಯಾಮಿನಾ ಐತೆ, ಅಷ್ಟೆಲ್ಲ ವೇಟ್ಸ್ ಹೊಡಿತೀವಿ, ಇವನು ಕುಸ್ತಿ ಮಾಡ್ತಾನೆ, ಮರಳಲ್ಲಿ ನೋಡ್ರೆ ನಮಗಿಂತ ಜಾಸ್ತಿ ಆಯ್ತಲ್ಲ ಸ್ಟ್ಯಾಮಿನಾ ಇವನಿಗೆ, ಮತ್ತೆ ಏನು ದಮ್ಕಸ್ತ ಅಂತ ಹೇಳ್ತೀವಿ ಸ್ಟ್ಯಾಮಿನಾ. ಸೊ ಇದು ನಮ್ಗಿಂತ ಜಾಸ್ತಿ ಇಲ್ಲ ಅವನಿಗೆ, ನಮ್ಗೆ ಎರಡು ನಿಮಿಷಕ್ಕೆ ಬುಸು ಬುಸು ಅಂತ ನಾವು ಎದು ಉಸಿರು ಬಿಡ್ತೀವಿ, ಅವ್ನು ಹತ್ತು ನಿಮಿಷ ಎಲ್ಲ ಒನ್ ಅವರ್ ಮಾಡ್ರು ಸುಮ್ಮನೆ ನಿಂತಿರ್ತಾನಲ್ಲ ಅಂತೇಳಿ ಅವ್ರು ಅನ್ಕೊಂಡು ಆಮೇಲೆ ಕೇಳ್ದ, ಏ ಗುರು ನಾವು ಮಾಡ್ತಾ ಇರ್ತೀವಿ ಜಿಮ್ಮಲ್ಲಿ ಎರಡು ಅವರ್ ವರ್ಕೌಟ್ ಮಾಡ್ತೀವಿ, ಅಷ್ಟು ತಿಂತೀನಿ ಇಷ್ಟು ಕುಂತೀವಿ, ಬಟ್ ನಿಮ್ಮಂಗಿಲ್ವಲ್ಲ ಅಂತ.
ಹ್ಮ್.
ಅದಕ್ಕೆ ಅಂದೆ ನಾವು ಸಾಧನೆ ಮಾಡ್ತೀವಪ್ಪ ಅಂತ ಹೇಳಿದ್ದೆ.
ಹ್ಮ್.
ನಾವು ಅದಕ್ಕೆಂದೆ ಸಾಧನೆ ಮಾಡ್ತೀವಪ್ಪ ನಾವು, ನೀವೇನು ಮಾಡ್ತೀರಾ, ನೀವು ವ್ಯಾಯಾಮ ಮಾಡ್ತೀರಿ ಅಂತ ಹೇಳಿದ್ದೆ. ಇದೇ ಥರ ಕೆಲವೊಂದು ಕಾಲೇಜಲ್ಲಿ ಕೂಡ ನಡೆದಂಥ ವಿಚಾರ. ಕಾಲೇಜಲ್ಲಿ ನಮ್ಮ ಸ್ನೇಹ ಬಳಗದಲ್ಲಿದ್ದವರೇ, ಬಾರ ಅವನೇ ನಾವು ಒಂದೆರಡು ಸಾಕ ಇದೇ ಥರನೇ ಹಂಗೆ ಮಾಡೋಣ, ಯೂನಿವರ್ಸಿಟಿ ಸೆಲೆಕ್ಷನ್ ಆದಮೇಲೆ ನಾವು ಬಂದು ಮಾಡ್ತೀವಿ ಅಂತೇಳಿ ನಮ್ಗಿಂತ ಚೆನ್ನಾಗಿದ್ದರು, ದೈಹಿಕವಾಗಿ ಶಾರ್ಟ್ ಪುಟ್ ಎಲ್ಲ ಜಾವ್ಲಿನ್ ಥ್ರೋ ಎಲ್ಲ ಮಾಡ್ತಾಯಿದ್ರು. ಬಂದರು, ಬಂದು ಡಿಸ್ಲೊಕೇಟ್ ಆಯಿತು ಅದು ನೀ. ನಾನಂದೆ, ಎಷ್ಟು ಗಟ್ಟಿ ಮುಖ್ಯ ಅಲ್ಲಪ್ಪ, ಆಡೋದು ಮುಖ್ಯ, ತಡ್ಕೋಬೇಕು.
ಮಣಿಕಟ್ಟುಗಳು.
ನೀವು ಅನ್ಕೊಂಡಿದ್ರೆ ನಾನು ಗಟ್ಟಿ ಇದ್ದೀನಿ ಅಂತ. ಕುಸ್ತಿಗೆ ನಾವು ಸ್ಪೆಸಿಫಿಕ್ ಆಗಿ ಕೆಲವೊಂದು ಎಕ್ಸಸೈಸ್ ಇರ್ತವೆ, ನಾವು ಅದನ್ನು ಮಾಡಿ ಆ ಸ್ನಾಯುಗಳು ಗಟ್ಟಿ ಮಾಡಿರ್ತೀವಿ. ಅವು ನಮ್ಮ ಬೇರೆ ದಿವಸ ಯಾವ್ದಾದ್ರು ಆದರೂ ಕೂಡ ತಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ. ಇವ್ರೇನು ತಿಳ್ಕೊಂಡಿರ್ತಾರೆ, ನಾನು ಭಾಳ ಗಟ್ಟಿ ಇದ್ದೀನಿ, ನಾನು ತುಂಬ ಸ್ಟ್ರಾಂಗ್ ಇದ್ದೀನಿ, ನಾನು ಶಾರ್ಟ್ ಪುಟ್ ನೈನ್ ಮೀಟರ್ಸ್ ಐತೆ, ಟೆನ್ ಮೀಟರ್ಸ್ ಹೋಗಿದ್ದೆ, ನಮ್ಮ ಶೋಲ್ಡ್ರ್ ಇನ್ನೂ ಸ್ಟ್ರೆಂತು, ಈ ರೀತಿ ಅನ್ಕೊಂಡ್ ಬಂದವರಿದ್ರು.
ಹ್ಮ್.
ಅವಾಗ ಅಲ್ಲಿ ಬಂದು ಅನ್ನಿಸ್ತವ್ರಿಗೆ ಅವ್ರು ವೈಯಕ್ತಿಕವಾಗಿ ಹೇಳಿದ್ರು, ಗುರು ಕುಸ್ತಿ ಅಂದರೆ ನಿಜವಾಗ ನಾವು ಅನ್ಕೊಂಡಂಗೆಲ್ಲ ಭಾಳ ಕಷ್ಟ ಐತೆ ಕುಸ್ತಿ.
ಹ್ಮ್. ಗರಡಿಯಲ್ಲಿ ಬಹಳ ಸಮಯದವರೆಗೆ ತಾಲೀಮ್ ಮಾಡಬೇಕು.
ನಮ್ಮಲ್ಲಿ ಒಂದು ಪದ್ಧತಿ ಮೇಡಮ್, ಆರು ತಿಂಗಳಿಂದ ಒಂದು ವರ್ಷ ಫಸ್ಟು ಅವನಿಗೆ ಸಾಮ್ ಅಂದರೆ ತಾಲೀಮ್ ಮಾಡಿಸ್ತೀವಿ, ಆತನಿಗೆ ಒಂದು ಫಿಟ್ನೆಸ್ ರೆಡಿ ಮಾಡ್ತೀವಿ.
ಹ್ಮ್.
ಒಂದು ವರ್ಷ ಅವನ ಕೈ ಕಾಲು ಗಟ್ಟಿ ಆಯಿತು ಅಂತ ನಮಗೆ ಭಾವನೆ ಬಂದಾಗ, ಇವನು ಕೆಲವೊಂದು ಹೊಡೆತಗಳನ್ನ ತಳಿತಾನೆ ಅಂತ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಾಗ ಅವನ ಮಟ್ಟಿ ಒಳಗೆ ಪೂಜೆ ಮಾಡಿಸಿ ಅವನ ಒಳಗೆ ಬಿಡ್ತಕ್ಕಂಥದ್ದು ನಮ್ಮ ಸಂಪ್ರದಾಯ. ಏಕಾಏಕಿ ಬಂದವರಿಗೆ ನಾವು ಲಂಗೋಟ್ ಧಾರಣೆ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಮ್ಮದೇ ಗರಡಿ ಮನೆ ಒಂದು ಕೆಲವೊಂದು ಸಂಪ್ರದಾಯ ಇದೆ.
ಹ್ಮ್.
ಏನಂದರೆ, ಹೊಸದಾಗಿ ಒಬ್ಬ ಹುಡುಗ ಬರ್ತಾನೆ ಗರಡಿ ಮನೆಗೆ, ಅವನು ಏಕಾಏಕಿ ನಾವು ಅವ್ರಿಗೆ ಮಟ್ಟಿ ಒಳಗೆ ಪ್ರವೇಶ ಮಾಡಿಸಲ್ಲ.
ಹ್ಮ್.
ಮೊದಲು ಆತನಿಗೆ ಒಂದು ಲಂಗೋಟು ನಾವು ಕಟ್ತೀವಿ ಅಷ್ಟೇ. ಲಂಗೋಟು ಕಟ್ಟದಿ ಅವನು ಒಂದು ಆರು ತಿಂಗಳು ವರ್ಷ ಫುಲ್ ಎಕ್ಸಸೈಸ್ ಮಾಡ್ಬೇಕು, ಅಂದರೆ ಸಾಧನೆ ಮಾಡಬೇಕು.
ಹ್ಮ್ ಹ್ಮ್. ಹ್ಮ್.
ತಾಲೀಮೆಲ್ಲ ಮುಗಿಸಿ ಚೆನ್ನಾಗಿ ಬಲ ಬಂತು, ಇನ್ನು ಸ್ವಲ್ಪ ಶಕ್ತಿಯುತವಾಗಿದ್ದಾನೆ, ಸ್ನಾಯುಲ್ಲ ಗಟ್ಟಿ ಇದೆ ಅಂದಾಗ ನಾವು ಕುಸ್ತಿನ ಒಂದೊಂದೇ ಒಂದೊಂದೇ ಹೆಜ್ಜೆ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ.
ವಯಸ್ಸಿನ ಮಿತಿ ಇದೆನಾ? ಎಷ್ಟನೇ ವಯಸ್ಸಿಗೆ ಕಲಿಬೇಕು ಸರ್ ನೀವು ಕೋಚ್ ಆಗಿ?
ಮೊದಲೊಂದು ಮೊದಲೊಂದು ಪದ್ಧತಿ ಇತ್ತು ಮೇಡಮ್, ಅಂದರೆ ಹತ್ತು ವರ್ಷ ಹದಿನೈದು ವರ್ಷ ಹದಿನೈದು ವರ್ಷ ಕಳಿಸ್ಬಿಟ್ರೆ ಕುಳ್ಳ ಆಗ್ಬಿಡ್ತಾರೆ, ನರಗಳೆಲ್ಲ ಒಳಗೆ ಕಟ್ಟಾಗ್ಬಿಡ್ತವೆ ಅಂತೆ, ಈ ರೀತಿ ಭಾವನೆ ಇತ್ತು.
ಹ್ಮ್. ಹೌದೌದು.
ಅದನ್ನು ವೈಜ್ಞಾನಿಕವಾಗಿ ಯಾವಾಗ ನಾವು ಅದನ್ನು ಪ್ರೂವ್ ಮಾಡಿ ತೋರಿಸ್ತೋ ಈ ರೀತಿ ಎಲ್ಲ ಆಗೋದಿಲ್ಲ ಅಂತಂದಾಗಿಂದ ಇದಕ್ಕೆ ಹತ್ತು ವರ್ಷ ಈ ಒಂದು ಎಲಿಜಿಬಿಲಿಟಿ ಇಟ್ಟಿದ್ದಾರೆ. ಮಿನಿಮಮ್ ಟೆನ್ ಇಯರ್ಸ್ ಇರಬೇಕು ಬಾಲಕನನ್ನು ನಾವು ಯಾವುದಾದ್ರೂ ಈ ಥರ sports ಗೆ ಕರ್ಕೊಳ್ತೀವಿ ಅಂದರೆ ಮಿನಿಮಮ್ ಟೆನ್ ಇಯರ್ಸ್ ಇರಬೇಕು ಅಂತೇಳಿ.
ಈಗ ಮಹಿಳೆಯರು ಕುಸ್ತಿಪಟುಗಳು ಬಹಳ ಜನ ಇದ್ದಾರೆ, ಒಲಿಂಪಿಯನ್. ಆ ಮಹಿಳಾ ಕುಸ್ತಿಯ ಕುರಿತಾಗಿ ಹೇಳಿ.
ಹೌದು ಮೇಡಮ್. ಇದನ್ನು ನೀವು ಇತಿಹಾಸ ಹುಡುಕೋದೋದ್ರೆ ಪರ್ಷಿಯನ್ಸಲ್ಲಿ ಮಹಿಳಾ ಕುಸ್ತಿಗಳು ನಡೀತಾ ಇತ್ತು ಅಂತೇಳಿ ನಮ್ಮಲ್ಲಿ ದಾಖಲಾತಿಗಳಿವೆ.
ಹ್ಮ್.
ಮಹಿಳೆಯರು ಕುಸ್ತಿ ಮಾಡ್ತಾ ಇದ್ರು ಅಂತೇಳಿ, ಅವರಿಗೆ ಹೊರಗಡೆ ಇಲ್ಲಾಂದ್ರು ಮನೆಯಲ್ಲೇ ಕೂಡ ವರ್ಕೌಟ್ ಮಾಡಿಸ್ತಾ ಇದ್ರು ಅನ್ನೋದ್ರ ಬಗ್ಗೆ ದಾಖಲಾತಿ ಇವೆ. ಬೆಳೆದಿತ್ತು.
ಈಗ ಮ್ಯಾಟ್ ಕುಸ್ತಿಯಲ್ಲಿ ಹೆಣ್ಮಕ್ಳು ಪಾರಂಬೆ ಮೆರೆದು ಬಿಟ್ಟಿದ್ದಾರೆ ಒಲಿಂಪಿಯನ್ ಅಂತ.
ಇವತ್ತು ಹೌದು, ಇವತ್ತು ಒಲಿಂಪಿಕ್ಕಲ್ಲಿ ಗಂಡು ಹೆಣ್ಣು ಅಂತಕ್ಕಂಥದ್ದು ಭೇದ ಭಾವನೆ ಇಲ್ಲದೆ ಇವತ್ತು ನೋಡ್ತಾ ಇದ್ದೀರಿ ಎಲ್ಲ ಕಡೆ ಅವರು ಹುಡುಗರ ಜೊತೆನೇ ಸೆಣಸಾಡ್ತಾ ಇದ್ದಾರೆ, ಅವ್ರ ಜೊತೆನೇ ಪ್ರಾಕ್ಟೀಸು ಮಾಡುವಷ್ಟು ಅದೊಂದು ಖುಷಿ ವಿಚಾರ ಈಗ.
ಹ್ಮ್. ಹೌದು.
ಆಮೇಲೆ ಬೇರೆ ಬೇರೆ ಪಟ್ಟುಗಳು ಯಾವ್ಯಾವ ಥರದ್ದು, ಈಗ ಕತ್ತನ್ನು ಹಿಡ್ಕೊಂಡು ಅವರಿಗೆ ಬೀಳಿಸುವಂಥದ್ದು.
ಅದಕ್ಕೆ ನೆಲ್ ನಮ್ಮಲ್ಲಿ ನೆಲ್ಸನ್ ಅಂತ ಕರಿತೀವಿ, ಸಿಂಗಲ್ ಅನ್ಸ್ ಡಬಲ್ ಅನ್ಸ್ ಅಂತೀವಿ, ಸಿಂಗಲ್ ನೆಲ್ಸನ್ ಅಂತ ಕರಿತಾ ಇದೀವಿ ಆಕ್ಚುಲಿ ಅದಕ್ಕೆ, ಅಥವಾ ಕಲಾರ್ಜಂಗ್ ಅಂತ ಕರಿತೀವಿ, ಡೋಬಿ ಅಂತೀವಿ, ಸಖಿ ಅಂತೀವಿ, ಡೂಬ್ ಅಂತೀವಿ, ಉಕಾಲ್ ಅಂತೀವಿ, ಉಕಾಡ್ ಅಂತೀವಿ, ನಿಕಾಲ್ ಅಂತೀವಿ.
ಹ್ಮ್.
ಇವೆಲ್ಲ ಕೆಲವೊಂದು ಪರ್ಷಿಯನ್.
ಗರಡಿ ಭಾಷೆಗಳು ಅಂತ ಹೇಳ್ಬೋದು ಇದ್ರ.
ಹೌದು ಮೇಡಮ್, ಇದು ಸಾಂಪ್ರದಾಯಿಕವಾಗಿ ಹೆಚ್ಚು ಪದ ಬಳಕೆ ನಮ್ಮಲ್ಲಿ ಏನು ಅಂದರೆ ಒಂದು ಸ್ಯಾನ್ಸ್ಕ್ರಿಟ್ ರಿಲೇಟೆಡ್ ಇದೆ ಕುಸ್ತಿಲಿ, ಇನ್ನು ಕೆಲವೆಲ್ಲ ಪರ್ಷಿಯನ್ ರಿಲೇಟೆಡ್.
ಹ್ಮ್. ಹ್ಮ್.
ನಮಗೆ ಸಾಕಷ್ಟು ಕುಸ್ತಿ ಮೂಲ ಅನ್ನೋದು ಹುಡುಕಕ್ಕೆ ಹೋದರೆ ಬೆಳೆದು ಬಂದಂಥ ಮೊಘಲರ ಕಾಲದಲ್ಲಿ ಬಹಳಷ್ಟು ಉಚ್ಚರಾಯ ಸ್ಥಿತಿಲಿತ್ತು ಅಂತೇಳಿ ಇತಿಹಾಸ ಇತಿ.
ಮೂಲ ಯಾವುದು ಸರ್ ಕುಸ್ತಿ? ಹ್ಮ್. ಅದಕ್ಕೆ ಉಸ್ತಾದು ಇವೆಲ್ಲ ಪರ್ಷಿಯನ್ ಭಾಷೆ.
ಹೌದು ಮೇಡಮ್, ಖಂಡಿತ. ಪಹಿಲ್ವಾನಿ ಅನ್ನೋ ಪದವೇ ಪರ್ಷಿಯನ್ ಭಾಷೆ.
ಹ್ಮ್.
ಕರ್ನಾಟಕದಲ್ಲಿ ಚಾಲುಕ್ಯರು, ಹೊಯ್ಸಳರು ಮತ್ತು ಮೈಸೂರು ಸಂಸ್ಥಾನದವರು ಈ ಒಂದು ಕುಸ್ತಿಯ ಜೀರ್ಣೋದ್ಧಾರಕಗಳು ಬಹಳಷ್ಟು ಶ್ರಮ ಪಟ್ಟಿದ್ದು ನಮ್ಮ ಇತಿಹಾಸಗಳಿಂದ ತಿಳಿದು ಬರ್ತದೆ.
ಅದರಲ್ಲೂ ಮೇಡಮ್ ನಿಮಗೆಲ್ಲ ಗೊತ್ತು, ನಮ್ಮ ಕೆಂಪೇಗೌಡ ನಮ್ಮ ದಸರಾ ನಡೀತಾ ಇತ್ತಲ್ಲ, ಮೈಸೂರು ದಸರಾ, ಆರಂಭದ ದಸರಾ ಅಂದರೆ ನಮಗೆ ವಿಜಯನಗರದ ದಸರಾ.
ಹ್ಮ್.
ಆ ದಸರಾದಲ್ಲಿ ಏನು ಯುದ್ಧ ಮಾಡಕ್ಕೆ ಹೋದಂತಹ ಪಟು ಅವರು ಯಾರು?
ಕೆಂಪೇಗೌಡ ಅವರು
ನಾಡಪ್ರಭು ಕೆಂಪೇಗೌಡರು.
ಕೆಂಪೇಗೌಡ.
ನಾಡ.
ಕೆಂಪೇಗೌಡ ಅಲ್ಲಿಗೆ ಹೋಗಿ ವಿಜಯನಗರ ಸಾಮ್ರಾಜ್ಯಕ್ಕೆ ಹೋಗಿ ಅಲ್ಲಿ ಮಟ್ಟಿ ಕುಸ್ತಿಯಲ್ಲಿ ಜಯವನ್ನು ಸಾಧಿಸಿ ಆಮೇಲೆ ಈ ಭಾಗದ ಪಾಳ್ಯಗಾರ ಆದ ಅಂತ ಹೇಳಿ ನಮ್ಗೆ ಇತಿಹಾಸ ಹೇಳ್ತದೆ.
ಹ್ಮ್ ಹ್ಮ್. ಈಗ ಗರಡಿ ಮನೆಗಳು ಮುಚ್ಚಲಿಕ್ಕೆ ಕಾರಣ ಏನು ಸರ್? ಊರಿಗೊಂದು ಗರಡಿ ಮನೆ ಅನ್ನೋದು ಪ್ರಚಲಿತ ಇತ್ತ ಆವಾಗ.
ನಿಮಗೆ ಒಂದು ನಿದರ್ಶನ ಕಣ್ಮುಂದೆ, ನಾವು ಬೆಂಗಳೂರಲ್ಲೇ ವಾಸ ಇದ್ದೀವಿ. ಬೆಂಗಳೂರಲ್ಲಿ ಒಂದು ಇತಿಹಾಸದ ಪ್ರಕಾರ ಸುಮಾರು ನೂರ ಹತ್ತಕ್ಕೂ ಹೆಚ್ಚು ಗರಡಿ ಮನೆಗಳಿದ್ದು ಅಂತೇಳಿ ಈ ಒಂದು ಹಿನ್ನೆಲೆ ಇದೆ. ಮತ್ತು ಇವತ್ತಿಗೂ ಕೂಡ ಪಳೆಯುಳಿಕೆ ಥರ ಇವತ್ತಿದೆ. ಆದರೆ ಇವತ್ತು ಬಹಳ ಸಕ್ರಿಯವಾಗಿ ಹತ್ತಕ್ಕೂ ಕಡಿಮೆ ಗರಡಿ ಮನೆಗಳು ಸಕ್ರಿಯವಾಗಿವೆ.
ಹ್ಮ್.
ನಮ್ಮ ಊರಿನಲ್ಲೇ ಆಗಿರಲಿ, ನಮ್ಮೂರಲ್ಲಿ ಆರು ಗರಡಿ ಮನೆ ಇತ್ತು, ಇವತ್ತು ಸಕ್ರಿಯವಾಗಿ ಮೂರು ಗರಡಿ ಮನೆ ಇದೆ. ಯಾಕೆ ಅಂತ ಅನ್ನೋದಾದರೆ ಒಂದು ಗುರುವಿನ ಕೊರತೆ, ಸಲಹೋ ಕೊರತೆ, ಆರ್ಥಿಕವಾಗಿ ಅಷ್ಟೊಂದು ಸಬಲೀಕರಣ ಇಲ್ಲ, ಅದಕ್ಕೆ ಮೂಲಭೂತ ಸೌಕರ್ಯಗಳಿಲ್ಲ, ಸರ್ಕಾರದ ಗಮನ ನಿರ್ಲಕ್ಷ್ಯತನ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಅಸಡ್ಡತನ, ಇವು ಕೆಲ
ಹ್ಮ್. ನಿರ್ಲಕ್ಷ್ಯ.
ಹಳೇದು ಅಂದರೆ ಉಪಯೋಗ ಇಲ್ಲ ಅಂತ.
ಹ್ಮ್.
ಇದರಿಂದ ನಮಗೇನು ಅನ್ನೋ ಮಟ್ಟಕ್ಕೂ ಇದೆ. ಇದು ಸಾಂಸ್ಕೃತಿಕ ಚಟುವಟಿಕೆ ಕೇಂದ್ರ ಅಲ್ವಾ, ನಮಗೇನು ಜಾಸ್ತಿ ಇಲ್ಲ ನಮಗಿಂತ.
ಹ್ಮ್ ಹ್ಮ್. ಅಲ್ಲ ಸರ್, ಈಗ ಗರಡಿ ಮನೆಗಳು ಉಳಿಬೇಕು. ಈಗ ಗರಡಿ ಅಂದ್ರೇ ಆರೋಗ್ಯ. ಯಾಕಂದ್ರೆ ಗರಡಿ ಮನೆಗಳಲ್ಲಿ ಪಳಗಿದವರ ಆರೋಗ್ಯ ನೋಡಿದ್ರೆ ಗೊತ್ತಾಗ್ಬಿಡ್ತದೆ, ವಜ್ರದೇಹಿ ಅಂತ. ಅಂತ ಒಂದು ಆರೋಗ್ಯದ ಮಾರ್ಗವಾದಂತ ಗರಡಿ ಮನೆ ಮುಚ್ಚಲಿಕ್ಕೆ ಕಾರಣ ಏನು? ಯಾಕಂದ್ರೆ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶ ಕಡೆ ನೋಡಿದ್ರೆ ಈಗಲೂ ಅವರು ಗರಡಿ ಮನೆಗಳನ್ನ ಉಳಿಸ್ಕೊಂಡಿದ್ದಾರೆ, ಬೆಳೆಸ್ತಾ ಇದ್ದಾರೆ. ಈ ಮಲ್ಲಕಂಬ ಆಗಿರ್ಬೋದು, ಅಲ್ಲಿ ಜಾಸ್ತಿ ಆಶ್ರಯ ಕೊಡ್ತಾ ಇದ್ದಾರೆ ಅಲ್ಲಿ ಊರಿನವರು. ಸರ್ಕಾರ ಬಿಡಿ ಕೊಡಲ್ಲ ಅಲ್ಲೂ ಅಷ್ಟೇ, ಬಟ್ ಅಲ್ಲಿಯ ಜನರು ಇದಾರಲ್ಲ ಉಳಿಸ್ಕೊಂಡು ಬಂದಿದ್ದಾರೆ.
ಮಲ್ಲಕಂಬ ನೀವು ಹೇಳಿದ್ರಲ್ಲ ಮೇಡಮ್, ಅದು ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶದಲ್ಲಿ ಬಹಳಷ್ಟು ಪ್ರಚಲಿತ ಇದೆ. ಮತ್ತು ಅದಕ್ಕೆ ಆಧುನಿಕೀಕರಣವಾಗಿ ಅದನ್ನು ಬೆಳೆಸಿದಂತಹ ಕೀರ್ತಿ ಕೂಡ ಮಹಾರಾಷ್ಟ್ರದವ್ರಿಗೆ ಸಲ್ತದೆ. ಅದರ ಹುಟ್ಟು ಮಾತ್ರ ಕರ್ನಾಟಕ. ಮತ್ತು ಅದನ್ನು ಒಂದು ಮಟ್ಟಕ್ಕೆ ಬೆಳೆಸಿದಂಥವ್ರು ಕೇರಳಿಯನ್ಸ್. ಇವೆರಡು ಮಧ್ಯವನ್ನ ಯುಟಿಲೈಸ್ ಮಾಡ್ಕೊಂಡಿದ್ದು ಮಹಾರಾಷ್ಟ್ರದವರು. ಮಲ್ಲಕಂಬ ಇವತ್ತು ಅಷ್ಟೊಂದು ಉಚ್ಚರಾಯ ಸ್ಥಿತಿಲಿರೋದಕ್ಕೆ ಮಹಾರಾಷ್ಟ್ರ, ಮಧ್ಯಪ್ರದೇಶ ಕಾರಣ. ಆದರೆ ಅಲ್ಲಿ ನೀವು ಹೇಳಿದ್ರಿ, ಅಲ್ಲಿ ಪುನರುಜ್ಜೀವನ ಮಾಡೋದಕ್ಕೆ ಹಳ್ಳಿ ಹಳ್ಳಿಯಲ್ಲಿಯೂ ಪ್ರತಿ ಮನೆಯಲ್ಲೂ ಪೈಲ್ವಾನರಿದ್ದಾರೆ. ಅವರಿಗೆ ಅದು ಜೀವನಾಡಿ ಜಾಸ್ತಿ ಅದು. ಆ ಪಲ್ಸ್ ಅದವ್ರು ನನಗಿವತ್ತು ಏನೋ ಒಂದು ಕೆಲಸ ಮಾಡ್ತಾ ಇದೀನಿ ಅಂದ್ರೆ ನನಗೆ ಬಂದಿರತಕ್ಕಂಥ ನನ್ನ ಹಿನ್ನೆಲೆ. ಇದೇ ರೀತಿ ಮನೆ ಮನೆಯಲ್ಲೂ ಅಲ್ಲೊಂದು ಹಿನ್ನೆಲೆ ಇರ್ತಕ್ಕಂಥ ಪೈಲ್ವಾನರಿದ್ದಾರೆ ಆ ಭಾಗದಲ್ಲಿ. ಈ ನಮ್ಮ ಭಾಗದಲ್ಲಿ ಅದರದೊಂದು ಕೊರತೆ ಇದೆ.
ಹ್ಮ್
ಮತ್ತೆ ಸರ್ಕಾರ ಕೂಡ ಅಟ್ಲೀಸ್ಟ್ ಒಂದು ಪುಷ್ ಮಾಡುವಂಥ ಕೆಲಸ ಆದ್ರೂ ಮಾಡಿದ್ರೆ, ಉತ್ತೇಜನ ಕೊಡುವಂಥದ್ದು ಅಥವಾ ಆರ್ಥಿಕ ಒಂದು ಸಹಕಾರ ಕೊಡುವಂಥದ್ದಾದ್ರೆ ಇಲ್ಲೂ ಕೂಡ ಬೆಳೆಯುವಂಥದ್ದಿದೆ. ಇವತ್ತು ಮ್ಯಾಟು ನಾನು ಎಷ್ಟು ಕಡೆ ಇರ್ಬೋದು ಕರ್ನಾಟಕದಲ್ಲಿ, sports ಹಾಸ್ಟೆಲ್ಗಳಲ್ಲಿ ಬಿಟ್ಟರೆ ಎಕ್ಸೆಪ್ಟ್ ಒಂದು ಮೂರು ಕಡೆ ಬೆರಳೆಣಿಕೆಯಷ್ಟು ಮ್ಯಾಟು ಸಪ್ರೇಟಾಗಿ ಒಂದು ತಾಲೀಮಲ್ಲಿ ಹಾಕೊಂಡಿದ್ದಾರೆ. ಇದುವರೆಗೂ ಎಲ್ಲೂ ಇಲ್ಲ. ಈಗ ನಾವ್ಯಾವುದೋ ಒಂದು ತಂದು ಹಾಕ್ಕೊಂಡಿದ್ದೀವಿ. ಈ ರೀತಿ ಮಾಡ್ತಕ್ಕಂಥವ್ರು ಯಾರೂ ಇಲ್ಲ. ನೀವು ಮತ್ತೆ ಗರಡಿ ಬೆಳೀಲಿಲ್ಲ, ಕುಸ್ತಿ ಬೆಳೀಲಿಲ್ಲ ಅಂದರೆ ಬೆಳೆಯೋದು ಇಲ್ಲ.
ಹ್ಮ್ ಬೆಳೆಸೋರು ಬೇಕು.
ಮೂಲಭೂತ ಸೌಕರ್ಯ ಬೆಳೆಸೋರು ಇದ್ದಾರೆ, ಬೆಳೆಸೋರಿಗೆ ಶಕ್ತಿ ಕೊಡ್ತಕ್ಕಂಥವ್ರು ಬೇಕು.
ಹ್ಮ್
ಎಲ್ಲರೂ ಮನೆ ದುಡ್ಡು ತಂದು ಹಾಕೊಂಡ್ರೆ ಯಾರೂ ಮಾಡೋಕ್ಕಾಗೋದು, ಯಾಕಂದರೆ ಅವ್ರವ್ರ ಜೀವನ ಅವ್ರವ್ರಿಗೆ ಒಳ್ಳೆ ಮಟ್ಟಕ್ಕಿದೆ ಇವತ್ತು.
ಹೌದು ಹೌದು. ಹ್ಮ್ ಕಲಿಯೋರಿಗೂ ಆಸಕ್ತಿ ಬೇಕು.
ಈ ನಿಟ್ಟಿನಲ್ಲಿ ಕುಸ್ತಿ ಬಹಳ ಶ್ರಮಪಟ್ಟು ಮಾಡ್ತಕ್ಕಂಥದ್ದು, ಮತ್ತು ಇದು ಲೇಟ್ ಅಚೀವ್ಮೆಂಟ್ ಮೇಡಮ್.
ಹ್ಮ್
ಇವತ್ತು ಹೋಗಿ ಬೆಳಗ್ಗೆ ಕಲಿಯುವಂಥದ್ದಲ್ಲ, ನಾಲ್ಕೈದು ವರ್ಷ ಕಷ್ಟಪಟ್ಟರೆ ಅವನ ಜೀವನದಲ್ಲಿ ಏನಾದರೂ ಅಚೀವ್ ಮಾಡ್ಬೋದು. ಅಷ್ಟುವರೆಗೂ ಪೇಷನ್ಸ್ ಇರ್ತಕ್ಕಂಥ ಕ್ರೀಡಾಪಟು ಬೇಕು.
ಈಗೆಲ್ಲ ಶಾರ್ಟ್ ಟರ್ಮ್ ಬೇಕು ಸರ್.
ಕುಸ್ ನಾನು ಹೇಳಿದೆಲ್ಲ ಮೇಡಮ್, ಇವತ್ತು ಬರ್ತಾನೆ ಆರು ತಿಂಗಳಿಗೆ ನಾನು ಗೋಲ್ಡ್ ಮೆಡಲ್ ತಗೊಂಡು ಮನೆಗೆ ಹೋಗ್ಬೇಕು ಅಂತಕ್ಕಂಥದ್ದು.
ಹ್ಮ್
ಅವ್ನು ರೆಡಿ ಆಗೋದಕ್ಕೆ ಒಂದು ವರ್ಷ ಬೇಕಿಲ್ಲೇ. ಅವನ ಹತ್ರ ಏನಾದರೂ ನಾವು ಒಂದು ಸಣ್ಣದೊಂದು ಬ್ರಾನ್ಸ್ ನೋಡೋಕ್ಕೆ ಎರಡು ವರ್ಷ ಬೇಕು. ಅವ್ನ ಜೀವನದಲ್ಲಿ ಸಾಧನೆ ಮಾಡ್ತಾ ಅಂದ್ರೆ ಐದರಿಂದ ಆರು ವರ್ಷ ಬೇಕು. ಅವ್ನ ಟೀನೇಜಿಗೆ ಬಂದು ಜಾಯ್ನ್ ಆದರೆ ಅಟ್ಲೀಸ್ಟ್ ಅವ್ನ ಸೀನಿಯರ್ ಮೆಡಲ್ಗೆ ಬರುವಷ್ಟರಲ್ಲಿ ಯಾವುದಾದ್ರೂ ಒಂದು ಮೆಡಲ್ ಮಾಡ್ತಾನೆ.
ಚರ್ಚೆಯ ಕೊನೆಯ ಭಾಗದಲ್ಲಿದ್ದೀವಿ ಸರ್ ನಾವೀಗ.
ಹೇಳಿ ಮೇಡಮ್.
ತಗೊಂಡಿದ್ದ ಸಬ್ಜೆಕ್ಟೇ ಇದು, ನಾಡ ಕುಸ್ತಿ, ಮಣ್ಣಿನ ಕುಸ್ತಿ ಕುರಿತಾಗಿ.
ಹಾಂ
ನೀವೇನಾದರೂ ಇದರ ಉಳಿಸುವಿಕೆ ಕುರಿತಾಗಿ ಏನಾದರೂ ಒಂದು ನಿಯಮಾವಳಿಯನ್ನು ಹಾಕೊಂಡಿದ್ದೀರಾ? ಪ್ರತಿ ಜಿಲ್ಲೆಯಲ್ಲಿನೂ ಗಡಿ ಮನೆಗಳಿರ್ತದೆ, ಅದನ್ನು ಬೆಳೆಸಬೇಕು, ಉಳಿಸ್ಬೇಕು.
ಮೇಡಮ್, ನಾನು ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ಪ್ರಧಾನ ಕಾರ್ಯದರ್ಶಿ. ಅಲ್ಲದೆ ರಾಮನಗರ ಜಿಲ್ಲಾ, ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ, ರಾಮನಗರ ಜಿಲ್ಲಾ ಭಾರತೀಯ ಶೈಲಿ ಕುಸ್ತಿ ಸಂಘದ ಅಧ್ಯಕ್ಷ ಕೂಡ, ಮತ್ತು ರಾಮನಗರ ಜಿಲ್ಲಾ ಅಮೇಚೂರ್ ಕುಸ್ತಿ ಸಂಘದ ಪ್ರಧಾನ ಕಾರ್ಯದರ್ಶಿ. ಇಷ್ಟು ನಾನು ಒಂದು ಸ್ಥಾನದಲ್ಲಿದ್ದು ಗರಡಿಯನ್ನು ಉಳಿಸುವ ಸಲುವಾಗಿ ಜೀವನವನ್ನು ಅರ್ಧ ಮುಡುಪಾಗಿಟ್ಟಿದ್ದೀನಿ ನಾನು. ಮತ್ತೆ ಈ ಒಂದು ಗರಡಿ ಕಲೆ ಬಗ್ಗೆ ಸಾಕಷ್ಟು ಅಧ್ಯಯನ ನಡೆದಿದ್ರು ಕೂಡ ವೈಜ್ಞಾನಿಕವಾಗಿ ಕೂಡ ನಾವು ಈ ಸಮರ ಕಲೆ ಮತ್ತು ಗರಡಿ ಮನೆಗಳ ಬಗ್ಗೆ ಮತ್ತು ಈ ಮಲ್ಲಯುದ್ಧದ ಬಗ್ಗೆ ಮಾಡಬೇಕು ಅಂತೇಳಿ ನಾವು ಇವತ್ತು ಆಲೋಚನೆ ಮಾಡಿ ಒಂದು ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಲಿ ಒಂದು ಡಿಲಿಟ್ನ ಕೂಡ ಮಾಡಬೇಕು ಅಂತ ಅದನ್ನು ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದೀವಿ.
ಹ್ಮ್
ಆ ನಿಟ್ಟಿನಲ್ಲಿ ಇವತ್ತು ಏನು ಈ ಪಾರಂಪರಿಕವಾಗಿ ಬಂದಿರ್ತಕ್ಕಂಥ ಈ ಕುಸ್ತಿನ ಉಳಿಸೋದಕ್ಕೆ ಏನೆಲ್ಲ ಕ್ರಮಗಳು ಕೈಗೊಳ್ಳುವುದು ಮತ್ತು ಸರ್ಕಾರದ ಮಟ್ಟಕ್ಕೆ ಗಮನ ತಂದು ಎಷ್ಟೆಲ್ಲ ಕೆಲಸಗಳು ಮಾಡಿಸ್ಬೋದು ಅಂತೇಳಿ ನಾವು ಅದೊಂದು ಪಟ್ಟಿ ಮಾಡಿದ್ದೀವಿ. ಆ ಪಟ್ಟಿಗಳನ್ನ ಕಾಲಾನುಕ್ರಮದಲ್ಲಿ ಒಂದು ದಿನ ಬಿಟ್ಟು ದಿನ ನಾವು ಅದನ್ನ ಮುಂದುವರಿಸಿ ಅವನ್ನ ಒಳ್ಳೆ ನಿಟ್ಟಿನಲ್ಲಿ ತಗೊಂಬರ್ತಕ್ಕಂಥ ಕೆಲಸನ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ತಮಗೆ ತಿಳಿಸ್ತೀನಿ ಮೇಡಮ್.
ಒಳ್ಳೆಯದು ಸರ್. ಇಲ್ಲಿವರೆಗೆ ನಾಡ ಕುಸ್ತಿಯ ಕುರಿತಾಗಿ ಚರ್ಚೆಯನ್ನ ಮಾಡಿದ್ವಿ. ನೀವೆಲ್ಲರೂ ಬಹಳ ಒಳ್ಳೆಯ ವಿಷಯಗಳನ್ನು ತಿಳಿಸಿಕೊಟ್ರಿ ನಮ್ಮ ಕೇಳುಗರಿಗೆ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಮೇಡಮ್, ಧನ್ಯವಾದಗಳು.
ನಮಸ್ಕಾರ, ಧನ್ಯವಾದಗಳು.
ಇದುವರೆಗೆ ಮಟ್ಟಿ ಕುಸ್ತಿಯ ಸ್ಥಿತಿಗತಿ ವಿಷಯದ ಕುರಿತು ಚರ್ಚೆಯನ್ನ ಕೇಳಿದ್ರಿ. ಭಾಗವಹಿಸಿದವರು ಜಾನಪದ ಸಂಶೋಧಕರಾದ ಡಾಕ್ಟರ್ ರವಿ ಯುಎಂ, ಕುಸ್ತಿ ತರಬೇತುದಾರರು ಹಾಗೂ ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದ ಕೆಎನ್ ವಿಜಯಕುಮಾರ್ ಮತ್ತು ರಾಷ್ಟ್ರಮಟ್ಟದ ಕುಸ್ತಿಪಟುಗಳಾದ ಅಭಿಷೇಕ್ ಆರ್ ಹಾಗೂ ಮನೋಜ್. ಕಾರ್ಯಕ್ರಮವನ್ನು ನಡೆಸಿಕೊಟ್ಟವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು kreedaloka ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani bengaluru ಕೇಂದ್ರದ ಕೊಡುಗೆ.